ನಾನ್ ನೋಡಿರೋ ಮಟ್ಟಿಗೆ ನನ್ ಚಾನೆಲ್ ನಲ್ಲಿ ಚಾನೆಲ್ ಗ್ರೋ ಆಗಕ್ಕೆ ನಾನು ಇವತ್ತು ಯೂಟ್ಯೂಬರ್ ಆಗಿ ಐವತ್ ಸಾವಿರ ಸಂಪಾದನೆ ಮಾಡಿದೀನಿ ಅಂತ ಅನ್ನೋದಕ್ಕೆ ಕಾರಣನೇ ನೀವು. ಆ ಜಾಗದಲ್ಲಿ ದೇವರಿಗಿಂತ ಹೆಚ್ಚಿನದಾಗಿ ನಾನು ನಿಮ್ಮನ್ನೇ ನೆನ್ಪ್ ಮಾಡ್ಕೋತೀನಿ. ಯಾಕೆಂದ್ರೆ ಈ ಕಾಲದಲ್ಲಿ ಯಾರನ್ನು ಹಂಗ್ ಓಲ್ಡ್ ಆಗಿರೋ ಅಮೌಂಟ್ ನ ಇಷ್ಟಿದೆ ತಗೊಳ್ಳಿ ಮೇಡಮ್ ಅಂತ ಹೇಳಿ ಅವರೇ ಫೋನ್ ಮಾಡಿ ನಮ್ ಕೈಗೆ ಬರಂಗ್ ಮಾಡ್ಕೊಡ್ತಾರೆ ಅಂದ್ರೆ ಅದು ನೀವೇ ಸರ್.
ನೋಡಿ, ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನಾನು ಯೂಟ್ಯೂಬ್ ಚಾನಲ್ ಬಗೆಗಿನ ಆಮೇಲೆ ಆ್ಯಡ್ಸನ್ಸು, ರೀಯೂಸ್ ಕಂಟೆಂಟು ಸುಮಾರು ಈ ಇದರ ಬಗ್ಗೆ ಯೂಟ್ಯೂಬ್ ಬಗೆಗಿನ ಎಲ್ಲ ಮಾಹಿತಿ ಕೊಟ್ಟು ವಿಡಿಯೋ ಮಾಡಿ ನನ್ನ ಚಾನಲ್ ಮೇಲೆ ಹಾಕ್ತಾ ಇರ್ತೀನಿ. ಜೊತೆ ಜೊತೆಗೆ ನಾನು ನಂಬರ್ ಪ್ರೊವೈಡ್ ಮಾಡಿ ಸರ್ವಿಸ್ ಕೂಡ ಕೊಡ್ತಾ ಇರ್ತೀನಿ. ಸರ್ವಿಸ್ ಏನು ಅಂದರೆ ಅದರಲ್ಲಿ ಆ್ಯಡ್ಸನ್ಸ್ ಕ್ರಿಯೇಟ್ ಮಾಡೋದಾಗಲಿ, ಮಾನಿಟೇಷನ್ಗೆ ಅಪ್ಲೈ ಮಾಡೋದಾಗಲಿ, ಆ್ಯಡ್ಸನ್ಸಲ್ಲಿ ಏನಾದರೂ ಪ್ರಾಬ್ಲಮ್ ಆದರೆ ಅದ್ರ ಜೊತೆಗೆ ಹೊಸ ಚಾನಲ್ ಕ್ರಿಯೇಟ್ ಮಾಡಿ ಅದನ್ನೆಲ್ಲ ಸೆಟಪ್ ಮಾಡಿ ಕೊಡೋದಾಗಲಿ, ಈ ರೀತಿ ಒಂದು ಸ್ವಲ್ಪ ಸರ್ವಿಸ್ ಕೊಡ್ತಾ ಇರ್ತೀನಿ. ಸೊ ಅದನ್ನೇ ನೋಡಿಕೊಂಡು ಇಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ಇದೆ, ನೀವು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇದೇ ನೋಡಿಕೊಂಡು ಒಬ್ಬರು ನನಗೆ ಕಾಲ್ ಮಾಡಿದರು. ಒಬ್ಬರು ಮೇಡಮ್ ಇದ್ದಾರೆ, ಅವ್ರ ಜೊತೆ ಮಾತಾಡಿಸ್ತೀನಿ ನಿಮಗೆ, ನೀವು ಕೇಳ್ಬೋದು. ಅವರಿಗೆ ಒಂದು ಸ್ವಲ್ಪ ಆ್ಯಡ್ಸನ್ಸಲ್ಲಿ ಇಶ್ಯೂ ಇತ್ತು, ರೀಯೂಸ್ ಕಂಟೆಂಟ್ ಎಲ್ಲ ಬಂದಿತ್ತು. ಸೊ ಕಂಟ್ ರೀಯೂಸ್ ಕಂಟೆಂಟ್ ಬಂದಾಗ ನಾನು ಅವ್ರ ಚಾನಲ್ ಚೆಕ್ ಮಾಡಿ ರೀಯೂಸ್ ಕಂಟೆಂಟ್ ಎಲ್ಲ ತೆಗೆದುಬಿಟ್ಟು ಅವರಿಗೆ ಮಾನಿಟೈಸೇಷನ್ ಅಪ್ಲೈ ಮಾಡಿ ಕೊಟ್ಟಿದ್ದೆ. ಕೊಟ್ಟ ಮೇಲೆ ಸ್ನೇಹಿತರೆ, ಅವರು ಅರ್ನಿಂಗ್ ಕೂಡ ಮಾಡಿದ್ದಾರೆ. ಬಟ್ ಇಷ್ಟು ಅರ್ನಿಂಗ್ ಆಗಿದೆ, ಈಗ ನನಗೆ ಬರುತ್ತೆ ಅನ್ನೋದು ಅವರಿಗೆ ಅಷ್ಟು ಇದು ಇರಲಿಲ್ಲ, ನಾಲೆಜ್ ಇರಲಿಲ್ಲ, ಅಂದರೆ ಮಾಹಿತಿ ಇರಲಿಲ್ಲ. ಸೊ ಇಲ್ಲಿ ನಾನು ನಿಮಗೆ ಸ್ಕ್ರೀನ್ ಮೇಲೆ ನಾನು ತೋರಿಸ್ತೀನಿ ನೋಡಿ, ಐದು ನೂರ ಎಪ್ಪತ್ತೆರಡು ಡಾಲರ್ ಇವು ಚಾನಲ್ ಮೇಲೆ ಆಗಿದೆ. ತುಂಬ ದಿನ ಆಯಿತು ಸರ್ ಸ್ನೇಹಿತರೆ, ಇವರು ನನಗೆ ತಮ್ಮ I D password ಕೊಟ್ಟು, I D password ಕೊಟ್ಟ ಮೇಲೆ ನನ್ನ ಮೇಲೆ ಭರವಸೆ. ಸೊ ಅವರು ಇನ್ನೂವರೆಗೂ ಆ I D password ಚೇಂಜೇ ಮಾಡಿಲ್ಲ. ಇನ್ನಾದರೂ ನನ್ನ ಹತ್ರ ಅದು ಲಾಗಿನ್ ಇದೆ. ನಾಲ್ಕೈದು ತಿಂಗಳು ಆಗ್ಲಿಕ್ಕೆ ಬಂತು, ಇನ್ನಾದರೂ ನನ್ನ ಹತ್ರ ಲಾಗಿನ್ ಇದೆ. ಸೊ ನನ್ನ ಹತ್ರ ಲಾಗಿನ್ ಇರುವಂಥ ಚಾನಲ್ಸ್ ಇದ್ಯಾಕೆ ಹೇಳ್ತೀನಿ ಅಂದರೆ ಸ್ನೇಹಿತರೆ, ನಾಲ್ಕೈದು ಜನ ಇದ್ದಾರೆ, ಒಂದು ಸ್ವಲ್ಪ I D password ಕೊಟ್ಟಿರ್ತಾರೆ, ಒಂದು ಸ್ವಲ್ಪ ಏನು ಕೆಲಸ ಇತ್ತು ಅಂದರೆ ಅದು ಮಾಡ್ಕೊಂಡು ಬಿಟ್ಮೇಲೆ ಇಮಿಡಿಯೇಟ್ ಚೇಂಜ್ ಮಾಡಿಬಿಡ್ತಾರೆ. ಸೊ ನಂಬಿಕೆ ಅನ್ನೋದು ಅವ್ರಿಗೆ ಇಲ್ಲವೇ ಇಲ್ಲ. ಸೊ ಯಾಕೆ ಕೊಟ್ಟಿದ್ದಾರೆ ಅದು ಕೂಡ ನನಗೆ ಗೊತ್ತಿಲ್ಲ. ನಂಬಿಕೆ ಇಲ್ಲ ಅಂದರೆ ಕಮ್ಯುನಿಕೇಟೇ ಮಾಡಬಾರ್ದು because. So ಆದರೂ ಇವ್ರು ಮಾಡ್ತಿದ್ದಾರೆ, ಇರಲಿ ಅವ್ರ ವಿಚಾರ ಅವ್ರ ಜೊತೆನೆ. ಸೊ ಇವರು ನನಗೆ I D password ಕೊಟ್ಟಿದ್ದಾರೆ. ನನ್ನ ಕೆಲಸ ಏನು ಅಂದರೆ ಸ್ನೇಹಿತರೆ, ನನ್ನ ಹತ್ರ ಏನು ಚಾನಲ್ಸ್ ಇರುತ್ತೆ, ಆ ಚಾನಲ್ಸ್ನಲ್ಲಿ ಅವ್ರ I D password ನನ್ನ ಹತ್ರ ಇತ್ತು ಅಂದರೆ ನಾನು ನೋಡ್ತಾ ಇರ್ತೀನಿ, ಏನಾದರೂ ಅವರ ಚಾನಲಲ್ಲಿ ಸಮಸ್ಯೆ ಇದೆಯಾ ಅಥವಾ ಏನಾದರೂ ಪೆಂಡಿಂಗ್ ಬಾ ಉಳಿದಿದೆಯಾ, ಇಲ್ಲ ಅಂದರೆ ನಾನೇನು ಲಾಗೌಟ್ ಮಾಡಿ ಅದನ್ನು ತೆಗೆದು ಹಾಕ್ಬಿಡ್ತೀನಿ. ಕೆಲವೊಂದಿಷ್ಟು ಚಾನಲ್ ಅದು ಸರಿ ಆಗಲಿಲ್ಲ ಅಂದರೆ ನಾನು ಹಾಗೆ ಲಾಗಿನ್ ಇಟ್ಕೊಂಡಿರ್ತೀನಿ. ಇವ್ರ ಚಾನಲ್ದು ನನ್ನ ಹತ್ರ ನಾಲ್ಕೈದು ತಿಂಗಳಿಂದ ಲಾಗಿನ್ ಇತ್ತು. ನಾನು ಹಾಗೆ ನೋಡ್ತಿರುವಾಗ, ಲಿಸ್ಟ್ ಚೆಕ್ ಮಾಡ್ತಿರುವಾಗ, ಸೊ ಇವ್ರ ಚಾನಲ್ ಕೂಡ ನಾನು ಚೆಕ್ ಮಾಡ್ತಾಯಿದ್ದೆ. ಚೆಕ್ ಮಾಡ್ತಿರ್ಬೇಕಾದ್ರೆ ಇವ್ರ ಆ್ಯಡ್ಸೆನ್ಸ್ ಓಪನ್ ಮಾಡಿ ನೋಡಿದಾಗ ಐದು ನೂರ ಎಪ್ಪತ್ತೆರಡು ಡಾಲರ್ ಇವ್ರ ಚಾನಲ್ದು ಅರ್ನಿಂಗ್ ಆ್ಯಡ್ಸೆನ್ಸಲ್ಲಿತ್ತು.
ಐದು ನೂರ ಎಪ್ಪತ್ತೆರಡು ಡಾಲರ್ ಆದರೂ ಕೂಡ ಇವ್ರಿಗೆ ಪೇಮೆಂಟ್ ಯಾಕೆ ಹೋಗಿಲ್ಲ ಅನ್ನೋದು ನನಗೊಂದು ಸ್ವಲ್ಪ ಡೌಟ್ ಬಂತು. ಯಾಕಂದರೆ ನಾನು ಮಾನಿಟೈಸೇಷನ್ ಮಾಡಿಕೊಟ್ಮೇಲೆ ಅಲ್ಲೇ ನಂದು ಕೆಲಸ ಏನಿತ್ತು ಅಲ್ಲಿ ಮಾಡಿ ಮುಗಿಸಿದ ಮೇಲೆ ನಾನು ಬಿಟ್ಬಿಟ್ಟಿದ್ದೆ. ಆದರೆ ಈಗ ಕ್ರಾಸ್ ಚೆಕ್ ಮಾಡುವಾಗ ಈ ರೀತಿ ಬಂತಲ್ಲ, ಯಾಕೆ ಇದು ಬಂತು ಅಂತ ಚೆಕ್ ಮಾಡಿದರೆ ಒಂದು ಸ್ವಲ್ಪ I D verification ಆ ಡೀಟೇಲ್ಸಲ್ಲಿ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಹಾಗಾಗಿ ಪೇಮೆಂಟ್ ನಿಂತೋಗಿತ್ತು. ಸೊ ಇವರಿಗೆ ಆ ಪೇಮೆಂಟ್ ಬರ್ ಬರುತ್ತೆ ಅನ್ನೋದು ಗೊತ್ತಿರಲಿಲ್ಲ. Because ಇವ್ರ ಚಾನಲ್ ಮೇಲೆ ಏನಾಗಿತ್ತು ಅಂದರೆ ಮತ್ತೆ ರಿಯೂಸ್ ಕಂಟೆಂಟು ಅದು ಇದು ಬಂದು ವಾಚ್ ಅವರ್ ಎಲ್ಲ ಲೆಸ್ ಆಗಿ ಮಾನಿಟೈಸೇಷನ್ ಆಫ್ ಆಗಿತ್ತು, ಆಗಿರೋದು ಆಫ್ ಆಗಿತ್ತು. ಸೊ ಅದರಿಂದ ಅವ್ರು ಏನು ಅಂದ್ಕೊಂಡಿದ್ದಾರೆ ಅಂದರೆ ಈಗ ಅಮೌಂಟ್ ಬರಲ್ಲ, ಆಮೇಲೆ ನೋಡೋಣ ಅಂತ ಹಾಗೆ ಬಿಟ್ಟಿದ್ದಾರೆ. ಬಟ್ ಇಲ್ಲಿ ಅಮೌಂಟ್ ಬಂದಿದೆ. ಅದು ಆ್ಯಕ್ಚುಲಿ ನೂರು ಡಾಲರ್ ಆದರೆ ಅವ್ರ ಅಕೌಂಟಿಗೆ ಬರಬೇಕಾಗಿತ್ತು. ಸೊ ಆ್ಯಡ್ಸೆನ್ಸಲ್ಲಿ ಪ್ರಾಬ್ಲಮ್ ಇತ್ತು, ಹಾಗಾಗಿ ಆ ಅಮೌಂಟಲ್ಲಿ ಪೆಂಡಿಂಗ್ ಇತ್ತು. ನೋಡಿ ಸ್ನೇಹಿತರೆ, ಇಷ್ಟು ಅಮೌಂಟ್ ಇದೆ, ಐದು ನೂರ ಎಪ್ಪತ್ತೆರಡು ಡಾಲರ್ ಅಂದರೆ ನಿಯರೆಸ್ಟ್ ಐವತ್ತು ಸಾವಿರ ರೂಪಾಯಿ ಆಗುತ್ತೆ, ಫಿಫ್ಟಿ ತೌಸಂಡ್. ಅವ್ರಿಗೇನೂ ಗೊತ್ತಿಲ್ಲ. ಬಟ್ ನನ್ನ ಕೆಲಸ ನೋಡಿ ಸ್ನೇಹಿತರೆ, ನನ್ನ ಹತ್ರ ನೀವು I D password ಕೊಟ್ಟಿದ್ದೀರಾ, ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಕೊಟ್ಟಿದ್ದೀರಾ ಅಂದರೆ ನಾನು ಫೇಸ್ ತೋರಿಸಿ ಕೆಲಸ ಮಾಡ್ತಿದ್ದೀನಿ. ಆಮೇಲೆ ನಂಬಿಕೆ ದ್ರೋಹ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಸ್ನೇಹಿತರೆ ಯಾರಿಗೂ ಇನ್ನೂವರೆಗೂ ಮೋಸ ಮಾಡಿಲ್ಲ. ನೀವು ಏನು ಪೇಮೆಂಟ್ ಕೊಡ್ತೀರಾ ಅದೇ ನಂದು. ನೀವು ಮಾಡಿರೋ ಅರ್ನಿಂಗ್ ಮೇಲೆ ಯಾವತ್ತೂ ನಂದು ಕಣ್ಣಿರಲ್ಲ, ಇದು ನೆನ್ಪಿಟ್ಕೊಳ್ಳಿ. ನಿಮ್ಮ ಚಾನಲ್ ಮೇಲಾಗಲಿ, ನೀವು ಮಾಡ್ತಿರೋ ಅರ್ನಿಂಗ್ ಮೇಲೆ ಆಗಲಿ ನನ್ನ ಕಣ್ಣಿಲ್ಲ ಸ್ನೇಹಿತರೆ. ನೀವು ಕೊಡೋ ಅಮೌಂಟ್ ಮೇಲೇ ನನ್ನ ಕಣ್ಣಿದೆ. ನೀವು ಕೊಟ್ಟಿರೋದೇ ನನಗೂ ನನಗೆ ಅದು ತುಂಬ ಇದೆ. ನಾನು ಫ್ಯೂಚರಲ್ಲಿ ಇನ್ನೂ ನಿಮ್ಮ ಮುಂದೆ ಬರಬೇಕು, ನಿಮ್ಮ ಜೊತೆ ನಾನು ಕಣ್ಣು ಫೇಸ್ ಟು ಫೇಸ್ ಮಾತಾಡಬೇಕು, ನಿಮ್ಮ ಜೊತೆ ಕಣ್ಣಲ್ಲಿ ಕಣ್ಣು ಹಾಕಿ ನಾನು ಮಾತಾಡಬೇಕು, ಆ ರೀತಿ ನಾನು ಇರಬೇಕು. ನೀವು ಎಲ್ಲೇ ನನಗೆ ಸಿಕ್ಕರೂ ನನಗೆ ಈ ರೀತಿ ಮಾಡಿದರು ಅಂತ ಬಟ್ ಮಾಡಬಾರ್ದು ಅನ್ನೋ ಉದ್ದೇಶ ನಂದಿದೆ. ಸೊ ಯಾವತ್ತೂ ನಾನು ಹಾಗೆ ಕೆಲಸ ಮಾಡ್ತಾ ಹೋಗ್ತೀನಿ. ಫಿಫ್ಟಿ ತೌಸಂಡ್ ಪೇಮೆಂಟ್ ಆದರೂ ನೋಡಿ, ಇದಕ್ಕಿಂತ ಜಾಸ್ತಿ ಏನು ಬೇಕಿದೆ ಹೇಳಿ ನನಗೆ? ಸಾವಿರ ಎರಡು ಸಾವಿರ ರೂಪಾಯಿ ಜಾಸ್ತಿನಾ ಅಥವಾ ಐವತ್ತು ಸಾವಿರ ರೂಪಾಯಿ ಜಾಸ್ತಿನಾ? ನೀವೇ ಥಿಂಕ್ ಮಾಡಿ. ಕೆಲವೊಬ್ಬರು ಪಾಸ್ವರ್ಡ್ ಬಂದ ತಕ್ಷಣ, ಹಾಕಿದ ತಕ್ಷಣ ಇಮಿಡಿಯೇಟ್ ಚೇಂಜ್ ಮಾಡಿಬಿಡ್ತಾರೆ. ಕೆಲವೊಬ್ಬರಂತೂ ಮಾನಿಟೈಸೇಷನ್ಗೆ ರೀಯೂಸ್ ಕಂಟೆಂಟ್ ಬಂದಾಗ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿ ಅಂತ ನನ್ನ ಹತ್ರ ಕೊಟ್ಟಿದ್ದರು. ನಾನು ಅಪ್ಲೈ ಮಾಡಿದೆ. ರೀಯೂಸ್ ಕಂಟೆಂಟ್ ಬಂದ ಮೇಲೆ ಅವ್ರಿಗೇನು ಕಂಟ್ ರಿಯೂಸ್ ಆಗಿತ್ತು ಅದೆಲ್ಲ ನೋಡಿಕೊಂಡು ಸರಿ ಮಾಡಿ ಒಂದು ಅಪೀಲ್ ವಿಡಿಯೋ ಹಾಕಿ ಅಪ್ಲೈ ಮಾಡಿದ ಮೇಲೆ ಅಪ್ಲೈ ಮಾಡಿದ್ದೀನಿ ಅಂತ ಹೇಳಿದ ತಕ್ಷಣ ಪಾಸ್ವರ್ಡ್ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಸೊ ಪಾಸ್ವರ್ಡ್ ಚೇಂಜ್ ಮಾಡಿದ ಮೇಲೆ ಏನು ಮಾಡಿದ್ದಾರೆ ಅಂದರೆ ಆ ವಿ ಮಾನಿಟೈಸೇಷನ್ ಆಗಿ ಬಂದಿದೆ ಸೆಕೆಂಡ್ ಡೇ, ಬಟ್ ನನಗೆ ಅವ್ರು ಏನೂ ಮಾತಾಡೇ ಇಲ್ಲ, ಕಾಲ್ ಮಾಡಿ ಅಂತಲೂ ಹೇಳಿದ್ದೆ, ಮಾಡೇ ಇಲ್ಲ. ಸೊ ಅಲ್ಲಿ ಮಾನಿಟೈಸೇಷನ್ ಆಗಿ ಬಂದಮೇಲೆ ನೀವೇನು ಮಾಡಬೇಕಾಗಿರುತ್ತೆ, ಮಾನಿಟೈಸೇಷನ್ ಸೆಟಪ್ ಇರುತ್ತೆ, ಆನ್ ಮಾಡ್ಕೊಳ್ಳೋದಿರುತ್ತೆ, ಅದೆಲ್ಲ ಮಾಡ್ಕೋಬೇಕು. ಮಾನಿಟೈಸೇಷನ್ ಆಗಿ ಬಂತು ಅಂದರೆ ಮುಗೀತು ಅಲ್ಲ, ಅದಕ್ಕೆಲ್ಲ ಸ್ವಲ್ಪ ಸೆಟ್ಟಿಂಗ್ ಇರುತ್ತೆ, ಆನ್ ಮಾಡ್ಕೋಬೇಕು, ಅದೆಲ್ಲ ಮಾಡ್ಕೋಬೇಕು. ಇವ್ರು ಮಾಡ್ಕೊಳ್ಳಿಲ್ಲ, ನನಗೂ ಹೇಳೂ ಇಲ್ಲ. ಅವ್ರೇನು ಮಾಡಿದ್ದಾರೆ ಅಂದರೆ ತಮ್ಮ ಚಾನಲ್ ಮೇಲೆ ಹಾಕಿರುವಂಥ ವೀಡಿಯೋಸ್ ಎಲ್ಲ ಪ್ರೈವೇಟ್ಗೆ ಹಾಕ್ಬಿಟ್ಟಿದ್ದಾರೆ. ಮಾನಿಟೈಸ್ ಆಗಿರೋ ಬಂದಿರುವಂಥ ಚಾನಲ್ಗೆ ಆನ್ ಮಾಡ್ಕೊಳ್ಳಾರ್ದೆ ಪ್ರೈವೇಟ್ಗೆ ಹಾಕ್ಬಿಟ್ಟಿದ್ದಾರೆ. ಪ್ರೈವೇಟ್ಗೆ ಹಾಕಿದ ತಕ್ಷಣ ಏನಾಗಿದೆ, ಡಿಮಾನಿಟೈಸ್ ಆಗಿದೆ.
ಸೊ ಆಮೇಲೆ ಚಾನಲ್ ಮೇಲೆ ಅರ್ನಿಂಗ್ ಆಗ್ತಾ ಇಲ್ಲ, ಅದು ಇಲ್ಲ, ಪಿನ್ ಬರ್ತಾ ಇಲ್ಲ ಅಂತ ನನಗೆ ಕಾಲ್ ಮಾಡಿದ್ದಾರೆ. ಸೊ ನೋಡಿದರೆ ಈ ರೀತಿ ಪ್ರಾಬ್ಲಮ್ ಆಗಿದೆ. ನಂಬಿಕೆ ಅನ್ನೋದು ಬಹುಮುಖ್ಯ ಸ್ನೇಹಿತರೆ. ಇಲ್ಲಿ ನೀವು ನಂಬಿಕೆ ಇಡಲಿಲ್ಲ ಅಂದರೆ ಈ ರೀತಿ ಸಮಸ್ಯೆ ಎಲ್ಲ ಆಗೋದೆ. ನೀವು ನನ್ನ ಹತ್ರ I D ಕೊಟ್ಟಿರೋ I D password immediate ಆಗಿ ಚೇಂಜ್ ಮಾಡಿದರೆ ನಾನು ನೋಡೋದು ಹೇಗೆ? ಆಮೇಲೆ ನೀವು ಕಾಲು ಮಾಡಿಲ್ಲ, ಮಾನಿಟೈಸ್ ಆಗಿ ಬಂತು ಮುಗೀತು ಅಂತ ಅಂದ್ಕೊಂಡ್ರೆ ಸಮಸ್ಯೆ ಆಗೋದು ನಿಮಗೆ. ಸೊ ನಂಬಿಕೆ ಅನ್ನೋದು ಬಹುಮುಖ್ಯ. ಸೊ ಈ ರೀತಿ ಪ್ರಾಬ್ಲಮ್ ಮಾಡ್ಕೊಳ್ತೀರಾ. ದಯವಿಟ್ಟು ನೀವು ನನ್ನ ಜೊತೆ ಕಾಂಟ್ಯಾಕ್ಟಲ್ಲಿ ಬಂದಿದ್ದೀರಾ ಅಂದರೆ ನಂಬಿಕೆ ಇಟ್ಟು ಬನ್ನಿ. ನಿಮಗೆ ನಂಬಿಕೆ ಇಲ್ಲ, ಸುಮ್ಮನೆ ಸ್ವಲ್ಪ ಅಲ್ಪ ಸ್ವಲ್ಪ ಮಾಡ್ಕೊಂಡು ಹೋಗ್ತೀನಿ ಅಂದರೆ ಬರಬೇಡಿ ದಯವಿಟ್ಟು. Because ನಿಮಗೂ ಸಮಸ್ಯೆ ಆಗುತ್ತೆ, ಆಮೇಲೆ ನಾನು ಮಾಡಿದ್ದು ಕೆಲಸನೂ ವೇಸ್ಟ್ ಆಗಿಬಿಡುತ್ತೆ. ಸೊ ಹಂಗಾಗಿ ನಂಬಿಕೆ ಇದ್ದರೆ ಮಾತ್ರ ನನ್ನ ಜೊತೆ ಕಾಂಟ್ಯಾಕ್ಟ್ ಮಾಡಿ. ಇನ್ನು ಆ ಮೇಡಮ್ ಅವರಿಗೆ ನಾನು ಕಾಲ್ ಮಾಡ್ತೀನಿ, ಅವರಿಂದನೇ ನೀವು ಕೇಳಿ ಕೇಳಿಸ್ಕೊಳ್ಳಿ. ನಾನು ಅವ್ರ ಜೊತೆ ಏನು ಮಾತಾಡಿದೆ, ಅವರಿಗೆ ಪೇಮೆಂಟ್ ಬರೋ ಹಾಗೆ ಮಾಡಿದ್ನಾ ಅಥವಾ ಆ ಪೇಮೆಂಟ್ ನಾನೇ ತೊಗೊಂಡ್ಬಿಟ್ನಾ, ಸ್ವಲ್ಪ ಇವರ ಹತ್ರ ನಾವು ಮಾತಾಡೋಣ. ಫಿಫ್ಟಿ ತೌಸಂಡ್ ಅಮೌಂಟ್ ನೀವು ಕೇಳಿಸ್ಕೊಳ್ಳಿ, ಏನಾಯಿತು ಅನ್ನೋದು ನಾನು ಹೇಳ್ತೀನಿ. ಅವ್ರಿಗೆ ಕಾಲ್ ಮಾಡ್ತೀನಿ, ಸ್ವಲ್ಪ ನೀವು ಕೇಳಿ. ಇದರಿಂದ ನಿಮಗೊಂದು ಟ್ರಸ್ಟ್ ಬಿಲ್ಡ್ ಆಗುತ್ತೆ ಸ್ನೇಹಿತರೆ. ದಯವಿಟ್ಟು ಈ ಕಾಲ್ ಕಂಪ್ಲೀಟಾಗಿ ಕೇಳಿ. ನಾನು ಅವ್ರಿಗೆ ಕಾಲ್ ಮಾಡ್ತೀನಿ, ಕೇಳಿ. ಕಾಲ್ ಮಾಡಿದ್ದೀನಿ, ವೇಟ್ ಮಾಡಿ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಉತ್
ರಿಸೀವ್ ಮಾಡಲಿಲ್ಲ, ಬ್ಯುಸಿ ಇರ್ಬೋದು. ಒಂದು ಸರಿ ಕಾಲ್ ಮಾಡ್ತೀನಿ.
ಹಲೋ,
ಹಲೋ
ಹಾ ಸರ್ ಹೇಳಿ.
ಸರ್, ನಮಸ್ಕಾರ ಮೇಡಮ್.
ಹಾ ನಮಸ್ತೆ ಸರ್.
ನಾನು ಈ ಒಂದು ವಿಡಿಯೋ ರೆಕಾರ್ಡ್ ಮಾಡ್ತಿದ್ದೆ. ಸೊ ನಿಮಗೆ ಏನು ಈ ಪೇಮೆಂಟ್ ಬಂತಲ್ಲ, ಪೇಮೆಂಟ್ ಬಂತಾ ಮೇಡಮ್?
ಹಾ ಸರ್.
ಒಂದು ನಿಮ್ದು ಇದು ಪೇಮೆಂಟ್ ಬರೋದಿತ್ತಲ್ಲ.
ಹೌದು ಸರ್, ಬಂತು, ನಿನ್ನೆನೆ ಪೇಮೆಂಟ್ ಬಂತು YouTube.
ಹಾಂ ಹಾಂ. ಸೊ ಹಾಂ, ನನಗೊಂದು ಇಲ್ಲಿ ಆಡಿಯನ್ಸ್ಗೆ ಒಂದು ಸ್ವಲ್ಪ ಕ್ಲಿಯರಿಫಿಕೇಷನ್ಗಾಗಿ ವಿಡಿಯೋ ಮಾಡ್ತಿದ್ದೀನಿ.
ಪೇಮೆಂಟ್ ಆಗಿದೆ.
ನೀವು ನನ್ನ ಹತ್ರ ಬಂದಿದ್ದೀರಲ್ಲ ಫಸ್ಟ್ ಟೈಮ್, ಎಷ್ಟು ದಿನ ಆಯಿತು ಮೇಡಮ್ ಈಗ?
ಹಾ ಸರ್. ಸರ್, ಇದು ನಂದು ಚಾನಲ್ ಓಪನ್ ಆಗಿ ಒಂದು ಸಿಕ್ಸ್ ಮಂತ್ಸ್ ಆಯ್ತು.
ಹಾಂ
ತ್ರೀ ಮಂತ್ಸ್ಗೆನೆ ಕಾಪಿರೈಟ್ ಇಶ್ಯೂಸ್ ಬಂತು. ಇದೇ ಚಾನಲ್ ಪೇಮೆಂಟ್ ತಗೊಂಡಿರೋ ಚಾನಲ್ ಅಲ್ಲೇ ಕಾಪಿರೈಟ್ ಇಶ್ಯೂಸ್ ಬಂತು.
ಹಾಂ
ನಾನು ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ದೀನಿ. ಸೊ ಕಾಪಿರೈಟ್ನೆಲ್ಲ ನೀಟಾಗಿ ಕ್ಲೈಮ್ ಮಾಡಿ ಮಾನಿಟೈಸೇಷನ್ಗೆ ಇದು ಮಾಡ್ಕೊಟ್ರಿ.
ಹಾಂ
ಆಮೇಲೆ ಜಾಯಿನ್ ಬಟನ್ ನೀವೇ ಮಾಡ್ಕೊಟ್ರಿ. ಆಮೇಲೆ ಪೇಮೆಂಟು ಬರ್ತಾ ಇತ್ತ ಚಾನಲ್ ಅಲ್ಲಿ.
ಹಾಂ
ಗೂಗಲ್ ಆಡ್ಸೆನ್ಸ್ ಪಿನ್ನು ಬಂತು, ಮತ್ತೆ ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆಯ್ತು, ಟೂ ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆಯ್ತು. ಅದೇ ಪೇಮೆಂಟ್ ತಗೊಂಡಿಲ್ಲ ನಾನು, ಅದು ನೀಟಾಗಿ ಹೆಂಗೆ ಇದ್ ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ.
ಹಾಂ
ಆ ಬ್ಯಾಂಕ್ ಅಕೌಂಟ್ ಎಲ್ಲ ಲಿಂಕ್ ಮಾಡಿದೀನಿ, ಬಟ್ ನನ್ಗೆ ಅದು ಗೊತ್ತಾಗ್ಲಿಲ್ಲ. ಅದು ಟ್ಯಾಕ್ಸ್ ಫಿಲ್ ಮಾಡ್ಬೇಕು ಅಂತ ನೀವ್ ಹೇಳಿದ್ರಲ್ಲ, ಅದ್ ಮಾಡಿರ್ಲಿಲ್ಲ, ಹಂಗೆ ಬಿಟ್ಬಿಟ್ಟು ಅದು ಡಾಲರ್ ಎಲ್ಲ ಹಂಗೆ ಹೋಲ್ಡ್ ಅಲ್ಲಿ ಇತ್ತು.
ಹಾಂ ಹಾಂ
ಆಮೇಲೆ ನೆಕ್ಸ್ಟ್ ಮತ್ತೆ ಏನೋ ಚಾನಲ್ ಪ್ರಾಬ್ಲಮ್ ಆಗಿ ಚಾನಲ್ ಡಿಲೀಟ್ ಆಗಿ ಮತ್ತೆ ಅದಕ್ಕೆ ಇದ್ ಮಾಡಿ ಚಾನಲ್ ಬರೀ ಓಪನ್ ಆಯ್ತು.
ಹಾಂ
ಆದ್ರೆ ನಾನು ಸ್ಯಾಲ್ರಿನೇ ತಗೊಂಡಿರ್ಲಿಲ್ಲ, ಅದು ಅಲ್ಲೇ ಹೋಲ್ಡ್ ಅಲ್ಲಿ ಇತ್ತು. ಆಮೇಲೆ ನೀವು ನೋಡಿ ಚೆಕ್ ಮಾಡಿ ಸ್ಯಾಲ್ರಿ ಬರೋ ಹಂಗೆ ಮಾಡ್ಕೊಟ್ರಿ ಸರ್. ಆ ಚಾನಲ್ ರೆಡಿ ಮಾಡ್ಕೊಟ್ಟಿದ್ದು ನೀವೇ, ಆ ಚಾನಲ್ ಪೇಮೆಂಟ್ ಬರೋ ಹಂಗ್ ಮಾಡ್ಕೊಟ್ಟಿದ್ದು ನೀವೇ ಸರ್.
ಅದು ಎಷ್ಟಿತ್ತು ಹೇಳಿ ಮೇಡಮ್?
ಫೈವ್ ಹಂಡ್ರೆಡ್ ಡಾಲರ್ ಏನೋ ಕಂಪ್ಲೀಟ್ ಆಗಿತ್ತು ಸರ್.
ಅದಕ್ಕಾಗಿ ನೀವೇನಾದರೂ ನನ್ನ ಕಾಂಟ್ಯಾಕ್ಟ್ ಮಾಡಿದರೆ ಮಾಡಿದ್ದೀರಾ ಪೇಮೆಂಟ್?
ನಾನ್ ಕಾಂಟ್ಯಾಕ್ಟ್ ಮಾಡಿ ನಾನ್ ನಿಮಗ್ ಕಾಂಟ್ಯಾಕ್ಟೇ ಮಾಡಿಲ್ಲ ಸರ್. ನಾನು ಹಂಗೆ ಆ ಚಾನಲ್ ಒಂದು ಹಂಗಾಯ್ತಲ್ವಾ, ಬೇಜಾರಾಗ್ಬಿಟ್ಟು ನಾನು ಸುಮ್ನೆ ಆಗ್ಬಿಟ್ಟೆ.
ಹಾಂ
ಬಟ್ ನೀವೇನೋ ನಂದು ವಾಟ್ಸಪ್ ಅಲ್ಲಿ ಮೇಲ್ ನಾನು ಲಾಸ್ಟ್ ಚಾನಲ್ ನ ರೆಡಿ ಮಾಡ್ಕೊಳೋದಿಕ್ ಕಳ್ಸಿದಾಗ ಇದ್ದಿದ್ದನ್ನ ಚೆಕ್ ಮಾಡಿ ನೋಡಿದಾಗ ಅದ್ರಲ್ಲಿ ಡಾಲರ್ ಇದೆ ಅಂತ ಹೇಳ್ಬಿಟ್ಟು ಗೌರಿ ಹಬ್ಬದ ದಿನ ನೀವೇ ನನಗ್ ಕಾಲ್ ಮಾಡಿದೀರಾ. ನಾನ್ ನಿಮಗ್ ಕಾಲ್ ಮಾಡಿಲ್ಲ, ನೀವು ನೋಡ್ಬಿಟ್ಟು ನೀವೇ ಕಾಲ್ ಮಾಡಿ ಯಾಕ್ ಮೇಡಮ್ ನಿಮಗ್ ಪೇಮೆಂಟ್ ಬೇಡವಾ, ಯಾಕ್ ಹಂಗ್ ಬಿಟ್ಟಿದ್ದೀರಾ ಅಂತ ಕೇಳಿದೀರಾ.
ಹಾಂ ಹಾಂ
ಅವಾಗ ನಾನು ಇರೋ ಪ್ರಾಬ್ಲಮ್ಸ್ ಏನೇನಿದೆ ಅದನ್ನೆಲ್ಲ ಹೇಳಿದೀನಿ. ಸರಿ ಆಯ್ತು, ನಾನು ಪೇಮೆಂಟ್ ಬರುವಾಗ ಮಾಡ್ಕೊಡ್ತೀನಿ, ಅದು ಟ್ಯಾಕ್ಸ್ ಫಿಲ್ ಮಾಡಿಲ್ಲ ನೀವು, ಟ್ಯಾಕ್ಸ್ ನ ಫಿಲ್ ಮಾಡ್ಬಿಟ್ಟು ಪೇಮೆಂಟ್ ಬರುವಾಗ ಮಾಡ್ಕೊಡ್ತೀನಿ ಅಂತೇಳಿ ಮತ್ತೆ ಅದನ್ನೆಲ್ಲ ರೆಡಿ ಮಾಡಿ ನನಗ್ ಪೇಮೆಂಟ್ ಆಗೋ ಹಾಗ್ ಮಾಡಿ, ಆ ಅದು ನೀವು ರೆಡಿ ಮಾಡಿ ನಾಲ್ಕೈದು ದಿನದಲ್ಲೇ ನನ್ಗೆ ಪೇಮೆಂಟ್ ಬಂದಿದೆ ಸರ್.
ನಾನು ಹೇಳಿದ್ದೆ ನಿಮಗೆ ಎಷ್ಟು ಎಷ್ಟು ದಿನದಲ್ಲಿ ಬರುತ್ತೆ, ನಿಮ್ಗೆ ಬರ್ಬೋದಾ?
ನಿನ್ನೆ
ನೀವೇ ಕೇಳ್ತಿದ್ದೀರಿ ಬರ್ತಾ ಬರುತ್ತಾ ಸರ್ ಈ ಬ
ಹೌದು, ನಾನು ಸರ್ ಈ ಮಂತ್ ಅಲ್ಲಿ ಬರುತ್ತಾ ಅಂತ ಕೇಳಿದೆ, ನೀವು ಇಲ್ಲ ಒಂದ್ ಫೋರ್ ಫೈವ್ ಡೇಸ್ ಅಲ್ಲಿ ನಿಮಗ್ ಬರುತ್ತೆ ಮೇಡಮ್ ಅಂತ ಹೇಳಿದ್ರಿ.
ಹಾಂ ಹಾಂ
ನೀವ್ ಯಾಕೆ ಹೇಳಿದ್ರು ನಾಲ್ಕೈದು ದಿನದಲ್ಲಿ ನಿಮಗ್ ಪೇಮೆಂಟ್ ಬರುತ್ತೆ ಅಂತ. ಅದೇ ರೀತಿ ನಿನ್ನೆ ನಾಲ್ಕ್ ದಿನ ಆಯ್ತು, ನಾಲ್ಕನೇ ದಿನಕ್ಕೆ ಪೇಮೆಂಟ್ ಬಂದ್ಬಿಡ್ತು ನನ್ಗೆ
ಎಷ್ಟು ಬಂತು ಹೇಳ್ಬೋದಾ?
ಸರ್. ಫ ಐವತ್ ಸಾವಿರ ಬಂತು ಸರ್, ಕರೆಕ್ಟ್ ಆಗಿ ಐವತ್ ಸಾವಿರದ ನೂರ ಇಪ್ಪತ್ತೆಂಟು ರೂಪಾಯಿ ಬಂತು ಸರ್.
ಹಾಂ ನೋ
ನಿನ್ನೆ ಸಂಜೆ ಮೂರ್ ಗಂಟೆ ಕರೆಕ್ಟ್ ಆಗಿ ನನ್ನ ಅಕೌಂಟಿಗೆ ಬಂತು ಸರ್.
ನೋಡಿ, ನನ್ನ ಹತ್ರ ನಿಮ್ಮದು ಚಾನಲ್ ಈಗ ಇದು ಯಾಕೆ ಹೇಳ್ತಿದ್ದೀನಿ ಅಂದರೆ ಮೇಡಮ್, ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಒಂದು ಏನೋ ಇಶ್ಯೂ ಬಂತು ಅಂದರೆ I D password ಕೊಟ್ಟಿರ್ತಾರೆ.
ಹ್ಮ್
ಆ ಕೊಟ್ಟ ತಕ್ಷಣ ಒಂದು ಸ್ವಲ್ಪ ಕೆಲಸ ಮುಗೀತು ಅಂದರೆ ಇಮಿಡಿಯೇಟ್ ಬದಲಾಯಿಸ್ಬಿಡೋದು ಜಿಮೇಲ್ I D ಮತ್ತು ಪಾಸ್ವರ್ಡ್.
ಹೌದು, ಹಾ ಹೌದು ಸರ್.
ಏನೋ ನಂಬಿಕೆ ಇಲ್ಲೋ ಏನೋ ಗೊತ್ತಿಲ್ಲ, ಈ ರೀತಿ ಮಾಡ್ತಾರೆ. ಸೊ ನೀವು ನನಗೆ ಕೊಟ್ಟು ಎಷ್ಟು ದಿನ ಆಯ್ತು ಹೇಳಿ ಈಗ?
ಹಾ ಇದನ್ ಕೊಟ್ಟು ನಾನು ಆರು ತಿಂಗಳಾಯ್ತು ಸರ್. ನನ್ ಚಾನಲ್ ಫಸ್ಟ್ ಕಾಪಿರೈಟ್ ಇದು ಬಂದಾಗ ನಾನು ನಿಮ್ಗೆಲ್ಲ ಕೊಟ್ಟಿದ್ದೆ.
ಅವತ್ತಿಂದ ಇಲ್ಲಿವರೆಗೂ ನೀವು ಕೇಳಿಲ್ಲ, ಪಾಸ್ವರ್ಡ್ ಚೇಂಜ್ ಮಾಡಿಲ್ಲ. ಆದರೂ ನಾನೇ ನಿಮ್ಗೆ ಕಾಲ್ ಮಾಡಿ ಇದಿಷ್ಟು ಪೇಮೆಂಟ್ ಇದೆ ಯಾಕೆ ಹೋಲ್ಡ್ ಮಾಡಿದ್ದೀರಾ ಅಂತ ಕೇಳಿದ್ದೆ.
ಹೌದು ಸರ್.
ಸರ್, ನಾನು ಮೋಸ ಮಾಡಬೇಕು ಅಂದರೆ ಮಾಡ್ಬೋದಿತ್ತಲ್ಲ ಈ ರೀತಿ. ಓಕೆ,
ಸರ್, ಮೋಸ ಮಾಡ್ಬೇಕು ಅನ್ನೋ ಉದ್ದೇಶ ಇದ್ರೆ ಮೋಸ ನೀವ್ ಯಾವತ್ತೂ ಮಾಡ್ಬೋದಿತ್ತು.
ಅಂದರೆ ಇಷ್ಟು ಅಮೌಂಟ್ ನನ್ನ
ಇಷ್ಟು ದಿನದ್ವರ್ಗೂ ವೇಟ್ ಮಾಡಿ ನನ್ ಡಾಲರ್ನ ಚೆಕ್ ಮಾಡಿ ನನ್ ಕೈಗೆ ಐವತ್ ಸಾವಿರ ಸಂಪಾದನೆ ಬರೋ ಹಾಗ್ ಮಾಡ್ಕೊ ಮಾಡ್ಕೊಟ್ಟಿದ್ದೀರಲ್ವಾ ನೀವು.
ಹಾಂ
ನಾನ್ ನಾನ್ ನಿಮ್ಗೆ ಋಣಿಯಾಗಿರ್ತೀನಿ ಸರ್. ಅದು ನೀವು ಮೋಸ ಮಾಡಿಲ್ಲ ಸರ್, ಯಾರಿಗೂ ನೀವು ಮೋಸ ಮಾಡಲ್ಲ.
ಇಲ್ಲ ಇದು ಇಲ್ಲ ನ
ನಮ್ಮಂತ YouTube ಅಲ್ಲಿ ಹೊಸದಾಗಿ ಕೆಲಸ ಮಾಡೋರಿಗೆ ನಿಮ್ಮಂತವ್ರಿಂದ ತುಂಬಾನೇ ಹೆಲ್ಪ್ ಆಗುತ್ತೆ ಸರ್. ಯಾರಿಗೆ ಆ ತರ ಮನಸ್ಥಿತಿ ಇದೆಯೋ ಗೊತ್ತಿಲ್ಲ, ಆದ್ರೆ ನನ್ ಚಾನಲ್ ಗ್ರೋ ಆಗೋದಿಕ್ಕೂ ನೀವೇ ಕಾರಣ, ಅದ್ ಸರಿ ಹೋಗೋದಿಕ್ಕೂ ನೀವೇ ಕಾರಣ, ಮತ್ತೆ ಅದ್ರಲ್ಲಿ ಬಂದಿರೋ ಪೇಮೆಂಟ್ ನನ್ ಕೈಗೆ ಸೇರೋದಿಕ್ಕೂ ನೀವೇ ಕಾರಣ.
ಯಾವ ದಿನ ಬಂತೇಳಿ?
ಆ ಚಾನಲ್ ಇವಾಗ ರನ್ನಿಂಗ್ ಆಗುತ್ತೆ ಅಂತ ಅಂದ್ರೆ ಅದಕ್ಕೂ ನೀವೇ ಕಾರಣ ಸರ್.
ಎಸ್ ಎಸ್ ಅದೇ ಏನು ಅಂದ್ ಅಂದರೆ ಇಲ್ಲಿ ನೋಡಿ, ಒಂದು ಸ್ವಲ್ಪ ನಂಬಿಕೆ ಇಟ್ಟರೆ ಏನಾದರೂ ನಾವು ಮಾಡ್ಬೋದು. ಅದೇ ನೀವು I D password change ಮಾಡ್ಕೊಂಡು ಬಿಟ್ಟಿದ್ರಿ, ಆಮೇಲೆ ನನಗೆ ನೀವು ಕಾಂಟ್ಯಾಕ್ಟೇ ಮಾಡಿರಲಿಲ್ಲ ಅಂದರೆ ಆ ಪೇಮೆಂಟ್ ಅಲ್ಲೇ ಹೋಲ್ಡ್ ಆಗಿಬಿಡ್ತಿತ್ತಲ್ಲ ನೋಡಿ ನೀವು.
ಹೌದು sir. ಹ್ಮ್ ಹೌದ್ ಸರ್, ಹೋಲ್ಡ್ ಆಗ್ಬಿಡ್ತಿತ್ತು. ನನ್ ಸಂಪಾದನೆನ ನೀವೇ ನನ್ ಕೈಗೆ ಬರೋ ಹಾಗೆ ಮಾಡ್ಕೊಟ್ಟಿದ್ದೀರಾ.
ಹಾಂ, ಅಂದರೆ ನೀವು ಆ ಪಾಸ್ವರ್ಡ್ ಅದು ಏನಾದರೂ ನಂಬಿಕೆ ಇಲ್ಲ ಅಂತ ಬಿಟ್ಬಿಟ್ಟು ನೀವು ಚೇಂಜ್ ಮಾಡ್ಕೊಂಡು ಬಿಟ್ಟಿದ್ರೆ ಅಲ್ಲಿ ಅರ್ನಿಂಗ್ ಆಗಿರೋದು ನನಗೆ ಗೊತ್ತಾಗ್ತಿರ್ಲಿಲ್ಲ, ನಾನು ನಿಮ್ಗೆ ಹೇಳಲಿಕ್ಕೂ ಆಗ್ತಿರ್ಲಿಲ್ಲ.
ಹೌದು ಸರ್, ಹೌದು ಸರ್.
ಏನೋ ಒಂದು ನನ್ನ ಮೇಲೆ ನಂಬಿಕೆ ಇಟ್ಟು ನೀವು ಹಾಗೆ ಬಿಟ್ಟಿದ್ದೀರಾ ಅಂದಮೇಲೆ ನಾನು ಚೆಕ್ ಮಾಡಿದೆ. ನನಗೆ ನೋಡಿ, ನಾನು ಅಮೌಂಟು ಕೇಳಿದ್ದೆ ನಿಮ್ಮ ಹತ್ರ, ಎಷ್ಟು ಕೇಳಿದೆ ಹೇಳಿ?
ಹ್ಮ್ ಸರ್, ನಿಮ್ ಫೀಸ್ ಏನಿದೆಯೋ ಅಷ್ಟನ್ನ ಮಾತ್ರ ಕೇಳಿದ್ರ ನೀವು.
ಬಟ್
ತೌಸಂಡ್ ಒನ್ ಫಿಫ್ಟಿ ಏನೋ ಕೇಳಿದ್ರಿ ಅಷ್ಟೇ, ಅದ್ರ ಮೇಲೆ ನೀವು ಒಂದ್ ರೂಪಾಯಿ ಕೇಳಿಲ್ಲ
ಹೌದು, ಆಮೇಲೆ ನೀವು ನನಗೆ ಹಾಕಿದ್ದು ನೀವು ಹಾಕಿದ್ದೇ ಜಾಸ್ತಿ ಬಂತು, ನೀವೇನೋ ಖುಷಿಯಿಂದ ನನಗೆ ಹಾಕ್ಬಿಟ್ರಿ.
ಸರ್. ಈ ಖುಷಿಯಿಂದ ಅಲ್ಲ ಸರ್, ನಾನು ಇವಾಗ ಐವತ್ ಸಾವಿರ ಸಂಪಾದನೆನೇ ಬೇಡ ಅನ್ನೋ ಲೆಕ್ಕಾಚಾರಕ್ಕೆ ಬಿಟ್ಬಿಟ್ಟಿದ್ದೆ. ಅಲ್ಲಿ ಸುಮ್ನೆ ಏನೋ ಚಾನಲ್ ಅಲ್ಲಿ ಇಶ್ಯೂಸ್ ಆಯ್ತು ಅಂದಕ್ಕೆ ಚಾನಲ್ ಮೇಲೆ ಬೇಜಾರಾಗ್ಬಿಟ್ಟು ಬಿಟ್ಬಿಟ್ಟೆ. ಅದನ್ನ ಬರುತ್ತೆ ಮೇಡಮ್ ಅಂತ ಹೇಳಿ ನೀವೇ ಕಾಲ್ ಮಾಡಿ ನನ್ಗೆ ಹೇಳಿ ನನ್ ಪೇಮೆಂಟ್ ನನಗ್ ಬರಂಗ್ ಮಾಡಿದ್ದು ನಂಗೆ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಯ್ತು ಸರ್. ಯಾರು ಈ ಕಾಲದಲ್ಲಿ ಆತರ ಮಾಡಲ್ಲ.
ಐ ನನ್ನ ನಿಮ್ಮ ನಿಮ್ಮ ಹಾಂ
ನಾವು ನಿಮ್ ಫೀಸು ನಮ್ಗೆ ಜಾಸ್ತಿ ಅಂತ ಅನ್ಸಲ್ಲ, ನಿಮಗ್ ಜಾಸ್ತಿ ಅಂತ ಅನ್ಸಲ್ಲ, ಕೊಡೋರ್ ನಮ್ಗೂ ಜಾಸ್ತಿ ಅಂತ ಅನ್ಸಲ್ಲ ಸರ್. ಇವಾಗ ಸಾವಿರದ ನೂರ ಐವತ್ ರೂಪಾಯಿ ಜಾಸ್ತಿನಾ, ಐವತ್ ಸಾವಿರ ಜಾಸ್ತಿನಾ ಸರ್?
ನೀವೇ ಯೋಚನೆ ಮಾಡಿ. ಅದು ನಾನು ನನ್ನ ನಾನು ಯೋಚನೆ ಮಾಡ್ಬೋದಿತ್ತಲ್ಲ, ಇಲ್ಲಿ ಸಾವಿರ ರೂಪಾಯಿ ಇವ್ರ ಹತ್ರ ಏನು ತೊಗೊಳ್ಳೋದು, ಐವತ್ತು ಸಾವಿರ ರೂಪಾಯಿ ಬರ್ತಿದೆ, ಏನಾದರೂ ಆಗಲಿ ಅಂತ ಹೇಳಿ ನಾನು ತೊಗೊಂಡ್ಬಿಟ್ರೆ ಏನಾಗ್ತಿತ್ತು ಹೇಳಿ?
ಆತರ ಮಾಡೋರು ಇರ್ತಾರೆ ಸರ್, ಆದ್ರೆ ನೀವು ಆತರ ಮಾಡಲ್ಲ. ನಮ್ಮಂತ ಕ್ರಿಯೇಟರ್ಸ್ಗೆ ನಿಮ್ಮಂತವ್ರು ಗೈಡೆನ್ಸ್ ಆಗಿ ಇರ್ಲೇಬೇಕು ಸರ್.
ಎಸ್, ನಾನು ನಿಮ್ಮ ಜೊತೆ ಮಾತಾಡಬೇಕು, ನಿಮ್ಮ ಮುಂದೆ ಬಂದರೆ ನಾನು ಒಂದು ನಿಮ್ಮ ಮುಖ ತೋರಿಸಿ ನಾನು ಮಾತಾಡಬೇಕಲ್ಲ ಮೇಡಮ್. ಇವತ್ತಿಲ್ಲ ನಾಳೆ ಅದು ಗೊತ್ತಾಯಿತು, ಏನೋ ಪ್ರಾಬ್ಲಮ್ ಆಯಿತು, ಸೊ ಹೀಗೆ ಮಾಡಿದ್ದಾರೆ ಅಂದರೆ ನಂದೇನು ಉಳಿಯುತ್ತೆ ಹೇಳಿ ಇಲ್ಲಿ?
ಏನು
<laughs>
ಅಯ್ಯೋ ಸರ್, ಹಂಗೆಲ್ಲ ಹೇಳಕ್ಕಾಗತ್ತಾ ಸರ್? ಇವಾಗ ನಾನು ಐವತ್ ಸಾವಿರಕ್ಕೆ ಕಷ್ಟ, ಎಷ್ಟು ಕಷ್ಟ ಎಫರ್ಟ್ ಹಾಕಿ ಮಾಡಿದೀನಿ ಚಾನಲ್ ಅಲ್ಲಿ.
ಎಸ್ ಎಸ್
ಬೆಳಗ್ಗೆ ಎದ್ದ ತಕ್ಷಣ ನಾನು ಮಕ್ಕಳನ್ನೆಲ್ಲ ಸ್ಕೂಲ್ ಕಳ್ಸಿ ಒಂದು ಚಾನಲ್ ಬಿಟ್ಟು ಟೆಲಿಗ್ರಾಮ್ ಅಲ್ಲಿ ಒಂದ್ ತಗೊಂಡು ಅದು ಫೋಟೋಸ್ ಕ್ಲಿಪ್ಸ್ ಎಲ್ಲ ತಗೊಂಡು ಅದಕ್ಕೆ ವಾಯ್ಸ್ ಓವರ್ ನ ಕೊಟ್ಟು ವಿಡಿಯೋ ಮಾಡಿ ಹಾಕ್ಬೇಕಂದ್ರೆ ಒಂದ್ರಿಂದ ಎರಡ್ ಗಂಟೆ ಮಿನಿಮಮ್ ಬೇಕೇ ಬೇಕು.
ನಾನು
ಅಷ್ಟ್ ಕಷ್ಟಪಟ್ಟು ಮಾಡಿ ನನ್ ಅರ್ನಿಂಗ್ಸ್ ನ ಸ್ಟಾರ್ಟ್ ಮಾಡಿ ಆ ಅರ್ನಿಂಗ್ ಅಲ್ಲೇ ಸ್ಟಾಪ್ ಆದಾಗ ನನ್ಗೆ ಎಷ್ಟು ಬೇಜಾರಾಗಿರುತ್ತೆ ಸರ್. ಇವಾಗ ನನ್ನ ಐವತ್ ಸಾವಿರ ನನ್ ಕೈಗೆ ಬಂದ ನನ್ಗೆ ಆ ಕಷ್ಟ ಎಲ್ಲ ಒಂದೇ ಸರಿ ಹೊಂಟೋಯ್ತು. ಅಷ್ಟು ಖುಷಿ ಆಯ್ತು. ನಾನ್ ಸಂಪಾದನೆ ಮಾಡಿರೋ ದುಡ್ಡು ಸರ್ ನನ್ಗೆ ಬರಂಗ್ ಮಾಡ್ಕೊಟ್ರು ಅಂತ ನಾನು ಎಷ್ಟು ಖುಷಿ ಪಟ್ಟಿದ್ದೀನಿ.
ಎಸ್
ಆ ಜಾಗದಲ್ಲಿ ದೇವರಿಗಿಂತ ಹೆಚ್ಚಿನದಾಗಿ ನಾನ್ ನಿಮ್ಮನ್ನೇ ನೆನ್ಪ್ ಮಾಡ್ಕೋತೀನಿ. ಯಾಕೆಂದ್ರೆ ಈ ಕಾಲದಲ್ಲಿ ಯಾರನ್ನು ಹಂಗ್ ಓಲ್ಡ್ ಆಗಿರೋ ಅಮೌಂಟ್ ನ ಇಷ್ಟಿದೆ ತಗೊಳ್ಳಿ ಮೇಡಮ್ ಅಂತ ಹೇಳಿ ಅವರೇ ಫೋನ್ ಮಾಡಿ ನಮ್ ಕೈಗೆ ಬರಂಗ್ ಮಾಡ್ಕೊಡ್ತಾರೆ ಅಂದ್ರೆ ಅದು ನೀವೇ ಸರ್.
ನೋಡಿ.
ನಾನ್ ನೋಡಿರೋ ಮಟ್ಟಿಗೆ ನನ್ ಚಾನಲ್ ನಲ್ಲಿ ಚಾನಲ್ ಗ್ರೋ ಆಗಕ್ಕೆ ನಾನು ಇವತ್ತು ಯೂಟ್ಯೂಬರ್ ಆಗಿ ಐವತ್ ಸಾವಿರ ಸಂಪಾದನೆ ಮಾಡಿದೀನಿ ಅಂತ ಅನ್ನೋದಕ್ಕೆ ಕಾರಣನೇ ನೀವು.
ಆಯ್ತು. Yes yes madam, thank you so much.
ಯಾರು ಈ ತರ ಗೈಡ್ನೆಸ್ ಮಾಡೋದಿಲ್ಲ ಸರ್. ನಾವು ಕೊಡೋದು ನಿಮ್ ಫೀಸು ಏನ್ ಜಾಸ್ತಿ ಅಲ್ಲ, ಆದ್ರೂನು ನೀವು ನಮ್ ಚಾನೆಲ್ ನ ಚೆಕ್ ಮಾಡಿ ಪೇಶನ್ಸ್ ಇಂದ ಅದನ್ನೆಲ್ಲ ಕ್ಲೀನ್ ಮಾಡಿ ನಾವು ನಮ್ ಚಾನೆಲ್ ಮಾನಿಟೈಸೇಷನ್ ಆಗಂಗ್ ಮಾಡಿ, ಮತ್ತೆ ಅದ್ರಲ್ಲಿ ಅರ್ನಿಂಗ್ಸ್ ನ ಸ್ಟಾರ್ಟ್ ಮಾಡೋ ಹಾಗ್ ಮಾಡಿ, ಮತ್ತೆ ಆ ಅರ್ನಿಂಗ್ ನಮ್ ಕೈಗೆ ಬಂದು ಸಂಪಾದನೆ ಆಗಿ ತಲುಪೋಕೆ ನೀವು ಸಹಾಯ ಮಾಡ್ತಿರಲ್ಲ, ಆ ಸಹಾಯದ ಮುಂದೆ ಯಾವ್ದು ಇಲ್ಲ ಸರ್.
ಹಾಂ ಹಾಂ ಎಸ್ ಎಸ್ ಸೊ ನೋಡಿ, ನಿಮ್ಮ ಮನಸ್ಸಿಂದ ಹೇಳ್ತಿದ್ದೀರಾ ಇದು. ಸೊ ಅದು ನನಗೆ ತಟ್ಟುತ್ತೆ ಮೇಡಮ್.
ಸರ್ ನಾನು ಹೇಳ್ತಾ ಇಲ್ವಾ, ನಾನ್ ನೆನ್ ನನ್ ಕಷ್ಟ ಯೂಟ್ಯೂಬ್ ಅಲ್ಲಿ ಅಷ್ಟು ಕಷ್ಟಪಟ್ಟಿದ್ದೀನಿ ಸರ್.
Yes,
views ಎಷ್ಟಾಯ್ತು, ಇವತ್ತು ಡಾಲರ್ ಎಷ್ಟು ಬಂದಿದೆ ಅಂತ ಅಷ್ಟು ಕ್ಯೂರಿಯಾಸಿಟಿಯಿಂದ ಮಾಡಿ ಚೆಕ್ ಮಾಡಿ ಲಾಸ್ಟ್ಗೆ ನನ್ನ ಪೇಮೆಂಟ್ ನನ್ನ ಕೈಗೆ ಬಂದಿಲ್ಲ, ಅಲ್ಲೇ ಹೋಲ್ಡ್ ಆಗೈತೆ ಅಂದಾಗ ನಾನು ಎಷ್ಟು ಕಷ್ಟ ಅಂದ್ರೆ ಕಣ್ಣಲ್ಲಿ ನೀರ್ ಬರ್ಸ್ಕೊಂಡ್ಬಿಟ್ಟಿದೀನಿ. ಅದೇ ನೀವು ನಿನ್ನೆ ನನ್ನ ಸಂಪಾದನೆ ನನ್ ಕೈಗೆ ಬರಂಗ್ ಮಾಡಿದಾಗ ನನ್ಗೆ ದೇವ್ರ ನೆನ್ಪಾಗಿಲ್ಲ ಸರ್, ಆ ಜಾಗದಲ್ಲಿ ನೀವೇ ನೆನ್ಪಾಗಿದ್ದೀರಾ.
thank you thank you madam.
ಯಾರ್ ಸರ್ ಈ ಟೈ ಈ ಕಾಲದಲ್ಲಿ ಕಷ್ಟಪಟ್ಟು ಹೆಣ್ಮಕ್ಳು ಮಾಡಿರ್ತಾರೆ, ಮನೇಲಿ ಎಷ್ಟೊಂದ್ ಕಷ್ಟ ಇರುತ್ತೆ, ನಮ್ ಕಷ್ಟ ಕಮ್ಮಿ ಆಗ್ಲಿ ಅಂತ ನಾವ್ ಚಾನೆಲ್ಗಳನ್ನ ಸ್ಟಾರ್ಟ್ ಮಾಡಿರ್ತೀವಿ, ಗೊತ್ತಾಗಲ್ಲ ಅದೇನೇನ್ ಆಗುತ್ತೆ ಅಂತ ಗೊತ್ತಾಗಲ್ಲ.
Yes, ಹೌದು.
ಒಬ್ರು ಗೈಡೆನ್ಸ್ ಆಗಿ ನಿಂತ್ಕೊಂಡು ಆ ಚಾನೆಲ್ ನ ನನ್ ಕಾಪಿರೈಟ್ ಬಂದಲ್ಲೂ ನೀವೇ ಸರಿ ಮಾಡ್ಕೊಟ್ಟಿದ್ದೀರಾ.
Yes ma'am.
ಹತ್ತು ದಿನ ಟೈಮ್ ಏನೋ ಕೊಟ್ಟಿದ್ರು ನನ್ಗೆ YouTube ಇಂದ.
ಎಸ್,
ಹತ್ತು ದಿನದಲ್ಲಿ ನಾನು ಏನೇನ್ ತಪ್ಪು ಮಾಡಿದೀನಿ, ಇದನ್ ತಿದ್ಕೊಬೇಕಮ್ಮ, ಅದನ್ ತಿದ್ಕೊಬೇಕಮ್ಮ, ತಮ್ನಲ್ಲಿ ಈ ತರ ಹಾಕ್ಬೇಕಮ್ಮ, ನೀವು ಟ್ಯಾಕ್ಸ್ ನ ಈ ತರ ಹಾಕಿದೀರ ಅದನ್ನೆಲ್ಲ ಡಿಲೀಟ್ ಮಾಡಿ ಅಂತ ಪೇಶನ್ಸ್ ಇಂದ ನನ್ನ ಚಾನೆಲ್ ಎಲ್ಲಾ ವಿಡಿಯೋನು ಚೆಕ್ ಮಾಡಿ ಎಲ್ಲಾ ವಿಡಿಯೋಗಳನ್ನು ಸರಿ ಮಾಡಿ ಆ ಚಾನಲ್ ಮಾನಿಟೈಸೇಷನ್ ಆಗಂಗ್ ಮಾಡ್ಕೊಟ್ರಿ. ಮತ್ತೆ ಆ ಚಾನಲ್ ನಲ್ಲಿ ಪೇಮೆಂಟ್ ಆಗಿ ಅದಲ್ಲೇ ಹೋಲ್ಡ್ ಆಗಿದ್ದಾಗ ನಾನು ಕೊಟ್ಟಿರುವಂತಹ ಇಮೇಲ್ I D ನಿಮ್ಮ ಹತ್ರ ಇಟ್ಕೊಂಡಿದ್ದಕ್ಕೆ ನೀವು ಚೆಕ್ ಮಾಡಿ ಮತ್ತೆ ಯಾಕಮ್ಮ ಈ ರೀತಿ ಬಿಟ್ಟಿದ್ದೀರಾ, ನಿಮಗ್ ದುಡ್ಡು ಬೇಡವಾ ಅಂತ ಕೇಳಿ ಮತ್ತೆ ಪೇಮೆಂಟ್ ನ ನನ್ ಕೈಗೆ ಬರೋ ಹಾಗೆ ಮಾಡ್ಕೊಟ್ಟಿದ್ದೀರಾ.
ಹೌದು. Yes yes madam.
ಇವತ್ತು ನಾನು ಋಣಿ ಆಗಿರ್ಬೇಕು ಸರ್ ನಿಮ್ಗೆ, ಬೇರೆ ಮಾತಾಡೋದ್ ಬೇಕಾಗಿಲ್ಲ.
ಇಲ್ಲ ನೋಡಿ, ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ. ನೀವು ನೀವು ಎಫರ್ಟ್ಸ್ ಹಾಕಿದ್ದೀರಾ, ನನಗೆ ಅನುಭವ ಇದೆ ಮೇಡಮ್ ಇದರಲ್ಲಿ ನೀವು ಯಾವ ರೀತಿ ಕೆಲಸ ಮಾಡ್ತೀರ. ಯಾಕೆಂದರೆ ನಾನು ಒಬ್ಬ ಕ್ರಿಯೇಟರ್, ಒಂದು ಚಾನಲ್ ಮೇಲೆ ಒಂದು ವಿಡಿಯೋ ಮಾಡಿ ಕೆಲಸ ಮಾಡೋದು ಎಷ್ಟು ಕಷ್ಟ ಅನ್ನೋದು.
ಹೌದು ಸರ್.
ಅದರಲ್ಲಿ ನಾವು ಗಂಡು ಮಕ್ಕಳು ಮಾಡ್ಬೋದು, ನಮಗೇನೂ ಇಲ್ಲ.
ಹ್ಮ್ ಹ್ಮ್ ಹೌದು ಸರ್.
ಬಟ್ ಹೆಣ್ಣು ಮಗು ಮನೆಯಲ್ಲಿ ಇದ್ಕೊಂಡು ಎಲ್ಲರನ್ನ ಫೇಸ್ ಮಾಡಿ ಎಲ್ಲ ನೋಡಿಕೊಂಡು ಮಾಡ್ತಿರ್ತಾರಲ್ಲ, ಅವ್ರ ಎಫರ್ಟ್ಸ್ ತುಂಬ ಇರುತ್ತೆ ಇದರಲ್ಲಿ, ತುಂಬ ಅಂದರೆ ತುಂಬ ಇರುತ್ತೆ.
ಹೌದು ಸರ್.
ಸೊ ಒಂದು ಚಿಕ್ಕ ಅಮೌಂಟ್ ಬಂದರೂ ನಿಮ್ಗೆ ತುಂಬ ಖುಷಿ ಆಗುತ್ತೆ.
ಹೌದು ಸರ್.
ಅದು ನಾವು ನೋಡಬೇಕಲ್ಲ, ನನಗದು ಬೇಕು. ನೀವು ಮಾಡಬೇಕು, ಒಂದು ಒಳ್ಳೆ ಅರ್ನಿಂಗ್ ಮಾಡಬೇಕು.
ಹೌದು ಸರ್.
ಆಮೇಲೆ ನೋಡಿ, ಮನೇಲಿ ಒಂದು ಸ್ವಲ್ಪ ನಿಮ್ಮ ಈಗ ರೆಸ್ಪೆಕ್ಟೇ ಬೇರೆ ರೀತಿ ಇರುತ್ತೆ. ನೀವೊಂದು ಅರ್ನಿಂಗ್ ಮಾಡಿದ್ದೀರಾ ಅಂದರೆ ನಿಮ್ಮ ನೋಡೋ ರೀತಿ ಚೇಂಜ್ ಆಗುತ್ತೆ ಅವರಿಗೆ.
ಹೌದು ಸರ್. ನಮ್ ನಮ್ ಯಜಮಾನ್ರಿಗೆ ನಾನು ಹೇಳ್ತಾ ಇದ್ದೆ ಸರ್, ನಾನು ಯೂಟ್ಯೂಬ್ ಮಾಡ್ತೀನಿ, ಮನೆಯಲ್ಲಿ ಸ್ವಲ್ಪ ಟೈಮಿಂಗ್ಸ್ ನನಗೆ ಬೇಕು, ಈ ಟೈಮಿಂಗ್ಸ್ ಅಲ್ಲಿ ವಿಡಿಯೋ ಹಾಕಿದ್ರೆ ವ್ಯೂಸ್ ಜಾಸ್ತಿ ಆಗುತ್ತೆ ನೋಡು, ನಾನು ಇವತ್ತು ಈ ಟೈಮಲ್ಲಿ ನಾನು ವಿಡಿಯೋ ಹಾಕಿಲ್ಲ, ನಂದು ಹೋಯ್ತು ನೋಡು ಅಂತ ಹೇಳ್ಬಿಟ್ಟು ಅವ್ರ ಹತ್ರ ತೋರಿಸ್ತಾ ಇದ್ದೆ ಎಲ್ಲ ನಾನು.
ಹಾಂ, ಎಸ್, ಹಾಂ ಹಾಂ,
ಅವರು ನಿಜವಾಗ್ಲೂ ಯೂಟ್ಯೂಬ್ ಮಾಡ್ತಾವಳ, ಇವಳಿಗೆ ಅರ್ನಿಂಗ್ಸ್ ಬರುತ್ತಾ, ಇವಳು ಸಂಪಾದನೆ ತಗೋತಾಳ ಅನ್ನೋ ಡೌಟ್ ಅಲ್ಲೇ ಇದ್ರು.
<laughs> ಹೌದು,
ನಿನ್ನೆ ನಾನ್ ಬಂದ ತಕ್ಷಣ ಫಸ್ಟ್ ನಾನು ನಮ್ಮ ಮನೆಯವ್ರಿಗೆ ನೋಡು ರವಿ ನನ್ ಪೇಮೆಂಟ್ ಬಂತು ಅಂತ ಹೇಳಿದೆ. ಅದಕ್ಕೆ ಅವ್ರು ಒಂದೇ ಮಾತು ಹೇಳಿದ್ರು, ನಿನ್ ಪೇಮೆಂಟ್ ನಿನ್ ಕೈಗೆ ಸೇರೈತೆ ಅನ್ನೋದಕ್ಕೆ ಕಾರಣನೇ ಆ ಸರ್ ಅವತ್ತು ಹಬ್ಬದ ದಿನ ನೀನ್ ಮಾತಾಡ್ತಿರೋದನ್ನ ನಾನು ನೋಡಿದೀನಿ.
ಹಾಂ ಹಾಂ,
ಫಸ್ಟ್ ಆ ಸರ್ ಫೋನ್ ಮಾಡಿ ನೀನು ವಿಶ್ ಮಾಡು ಸರ್, ನನ್ ಪೇಮೆಂಟ್ ಬಂತು ಅಂತ ಹೇಳು, ಅವ್ರ fees ಏನಿದೆಯೋ ಅದನ್ನ ಕ್ಲಿಯರ್ ಮಾಡು ಅಂತ ಹೇಳಿದ್ರು.
yes yes yes
ಅವ್ರು ಎಷ್ಟು ಖುಷಿ ಪಟ್ರು ಅಂದ್ರೆ ಅವ್ರ ಖುಷಿ ಮುಂದೆ ನನ್ಗೇನೋ ಒಂಥರ ಆಗೋಯ್ತು ಸರ್. ಈ ತರ ಚಿಕ್ಕ ಚಿಕ್ಕ ಖುಷಿಗಳು ಪಡ್ಬೇಕು ಅಂತಂದ್ರೆ ನಿಮ್ಮಂತ ದೊಡ್ಡ ಕ್ರಿಯೇಟರ್ ನಮ್ಮಂತವ್ರಿಗೆ ಗೈಡೆನ್ಸ್ ಆಗಿ ಇರ್ಲೇಬೇಕು ಸರ್.
yes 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 ಅಮ್ಮ,
ನೀವು ಯಾರೋ ಏನೋ ಹೇಳ್ತಾರೆ ಅನ್ನೋದನ್ನ ತಲೆಯಿಂದ ತೆಗ್ದಾಕ್ಬಿಡಿ ಸರ್. ನಮ್ಮಂತ ಕ್ರಿಯೇಟರ್ಸ್ ಗಳಿಗೆ ಬೇಕೇ ಬೇಕು ಸರ್ ನೀವು.
ಎಸ್, ಖಂಡಿತ ಖಂಡಿತ ನೋಡಿ.
ಯಾಕೆಂದ್ರೆ ನಂದು ಎರಡ್ ಚಾನಲ್ ನಾನು ನಿಮ್ಗೆ ಕೊಟ್ಟಿದ್ದೀನಿ, ಆದ್ರೂ ನಾನು ಜಿಮೇಲ್ I D password ನಾನು ಇದುವರೆಗೂ ಡಿಲೀಟ್ ಮಾಡಕ್ಕೆ ಹೋಗಿಲ್ಲ. ನಿಮ್ಗೆ ಏನೇನ್ ಕಳ್ಸಿದ್ದೀನೋ ನಾನು ಯಾವ್ದನ್ನು ಡಿಲೀಟ್ ಮಾಡಿಲ್ಲ.
ಎಸ್ ಎಸ್ ನಾನು ನೋಡಿದೆ, ಅದೇ ಇವತ್ತು ನಿಮ್ಗದು ನೀವು ನಂಬಿಕೆ ಇಟ್ಟಿದ್ದೀರಾ, ಅದೇ ನಿಮ್ಗೆ ರಿಟರ್ನ್ ಬಂತು. ಆ ನಂಬಿಕೆ ಇರಬೇಕು, ಅತಿಯಾದರೂ ಇರಬಾರ್ದು, ಬಟ್ ಇರಬೇಕು.
ಹೌದು ಸರ್,
ನೀವು ಕೊಟ್ಟಿದ್ದೀರಾ ಅಂದರೆ ಸ್ವಲ್ಪ ನೀವು ಮನುಷ್ಯನ ಒಂದು ಸ್ವಲ್ಪ ನೋಡಬೇಕಲ್ಲ. ಈಗ ಇಷ್ಟು ದಿನ ಆಯಿತು, ನಾನು ಮೂರು ವರ್ಷ ಆಯಿತು ಮಾಡ್ತಿರೋದು. ಈಗ ಮೂರು ವರ್ಷದಲ್ಲಿ ಯಾವ್ದು ಯಾರಾದರೂ ಒಬ್ಬರಾದರೂ ಹೇಳಬೇಕಾಗಿತ್ತಲ್ಲ, ಸರಿ ಈ ರೀತಿ ಮೋಸ ಮಾಡಿದ್ದಾರೆ, ನಾನು ಬರೋ ದುಡ್ಡನ್ನು ಈ ರೀತಿ ತೊಗೊಂಡ್ಬಿಟ್ಟಿದ್ದಾರೆ, ಹಿಂಗೆ ಮಾಡಿದ್ದಾರೆ, ಹಂಗೆ ಮಾಡಿದ್ದಾರೆ, ಏನಾದರೂ ನೆಗೆಟಿವಿಟಿ ಬರಬೇಕಾಗಿತ್ತಲ್ಲ.
ಹೌದು ಸರ್,
ಸ ಮಾಡಿ
ಹೌದು ಸರ್. ಇವಾಗ ಈಗ ನಾನ್ ನಿಮ್ಗೆಲ್ಲ ಹೇಳಿದೀನಿ ಅಲ್ವಾ, ನೀವ್ ಆತರ ಮಾಡ್ಬೇಕು ಅಂತ ಇದ್ದಿದ್ರೆ ನನ್ನ ಅಕೌಂಟ್ನೇ ಚೇಂಜ್ ಮಾಡ್ಬೋದಿತ್ತಲ್ವಾ ಸರ್?
ಹಾಂ ಹಾಂ ಹೌದು ಹೌದು, ನಿಮ್ಗೇನು
ನೀವು ಚೇಂಜ್ ಮಾಡಿ ನಾನು ನಾನೀಗ ಹೆಂಗಿದ್ರು ನನ್ ಪೇಮೆಂಟ್ ಬರಲ್ಲ ಬಿಡು, ನಾನು ಇಷ್ಟು ದಿನ ಕಷ್ಟಪಟ್ಟಿದ್ದು ವೇಸ್ಟ್ ಆಯ್ತು ಅಂತ ಅನ್ಬಿಟ್ಟು ನಾನು ಸುಮ್ನೆ ಬಿಟ್ಬಿಟ್ಟಿದ್ದೆ.
ಅದು ಬಿಟ್ಬಿಟ್ಟಿದ್ದೀರಾ.
ಬಟ್ ನೀವು ಕೆಟ್ಟದನ್ನ ಮಾಡ್ಬೇಕು ಅಂತ ಅನ್ನೋ ಮನಸ್ಥಿತಿ ನಿಮ್ಗೆ ಇದ್ದಿದ್ರೆ ಚಾನಲ್ ಚೆಕ್ ಮಾಡ್ಬಿಟ್ಟು ನೋಡಮ್ಮ ನಾನ್ ಸರ್ ಮಾಡ್ಕೊಡ್ತೀನಿ, ಇಷ್ಟು ಫೀಸ್ ಆಗುತ್ತೆ ಕೊಟ್ಬಿಡಿ ಅಂತ ಹೇಳ್ಬಿಟ್ಟು ನೀವೆಲ್ಲಾನು ಚೇಂಜ್ ಮಾಡ್ಕೊಂಬೋದಾಗಿತ್ತು. ನನ್ನ ಅಕೌಂಟ್ ಎಲ್ಲ ಚೇಂಜ್ ಮಾಡ್ಕೊಂಡು ಡೈರೆಕ್ಟ್ ನಿಮ್ಮ ಅಕೌಂಟ್ಗೆ ಬರೋ ತರ ಮಾಡ್ಕೊಂಬೋದಿತ್ತು.
ಹೌದು,
ಆತರ ನೀವು ಮಾಡಿಲ್ಲ, ಮಾಡೋದು ಇಲ್ಲ ಸರ್. ನಮ್ಮಂತ ಕ್ರಿಯೇಟರ್ಸ್ ಗಳಿಗೆ ನಿಮ್ಮಂತವ್ರ ಅವಶ್ಯಕತೆ ತುಂಬಾ ಇದೆ. ಮೋಸ ಮಾಡ್ಬೇಕು ಅನ್ನೋ ಮನಸ್ಥಿತಿ ನಿಮ್ಗಿಲ್ಲ ಅಂತ ನಮ್ಗೆ ಚೆನ್ನಾಗ್ ಗೊತ್ತು ಸರ್.
ನಾನು ಡಿಮ್ಯಾಂಡು ಮಾಡು.
ಆತರ ಮೋಸ ಮಾಡು ಮೋಸ ಮಾಡ್ಲೇಬೇಕು ಅನ್ನೋದಾಗಿದ್ರೆ ನನ್ಗಿಂತ ಬೆಸ್ಟ್ ಎಕ್ಸಾಂಪಲ್ ಯಾರು ಇಲ್ಲ ಸರ್.
ಎಸ್
ಯಾಕೆಂದ್ರೆ ನೀವೇ ಫೋನ್ ಮಾಡಿ ಯಾಕಮ್ಮ ಪೇಮೆಂಟ್ ಬೇಡವಾ ಅಂತಾನೂ ಕೇಳಿದೀರಾ ಸರ್, ಬೇಕು ಸರ್ ಅಂತ ಹೇಳಿದೀನಿ.
ಹಾಂ
ಆಮೇಲೆ ನಿಮ್ದು ಪಾನ್ ಕಾರ್ಡ್ ಕಳ್ಸಮ್ಮ, ಅದು ಟ್ಯಾಕ್ಸ್ ಇನ್ಫಾರ್ಮೇಶನ್ ಮಾಡ್ಬೇಕು ಅಂತ ಹೇಳಿ ಮಾಡಿದೀರಾ. ಮತ್ತೆ ಅದು ಸರಿ ಆದ್ಮೇಲೆ ಇನ್ ಫೋರ್ ಫೈವ್ ಡೇಸ್ ಅಲ್ಲಿ ನಿಮ್ ಪೇಮೆಂಟ್ ನಿಮ್ ಕೈಗೆ ಬಂದ್ ಸೇರುತ್ತೆ ಅಂತಾನೆ ಹೇಳಿದೀರಾ.
ಹಾಂ
ಬಂದ್ ಸೇರಿದ್ಮೇಲೆ ಒಂದ್ ಪೇಮೆಂಟ್ ಆಗಿದೆ ಅಂತ ಒಂದು ಮೆಸೇಜ್ ಮಾಡಿ ಅಂತ ಹೇಳಿದೀರಾ, ಫೋನ್ ಮಾಡಿ ಅಂತಾನೆ ಹೇಳಿಲ್ಲ. ಪೇಮೆಂಟ್ ಬಂದ್ಮೇಲೆ ಒಂದ್ ಮೆಸೇಜ್ ಮಾಡಿಮ್ಮ ಅಂತ ಹೇಳಿದೀರಾ
ಎಸ್. ಸೊ
ಅಲ್ವಾ ಸರ್? ಇವಾಗ ಹೆಂಗಿದ್ರು ನನಗ್ ಬರಲ್ಲ ಅಂತ ಗೊತ್ತಿತ್ತು, ಬಟ್ ಬರುತ್ತೆ ಅಂತ ನೀವು ತಿಳಿಸಿ ಹೇಳಿ ಬರೋ ಹಂಗ್ ಮಾಡಿದೀರಾ.
ಈಗ ಎಸ್ ಎಸ್ ಅಲ್ಲ, ನಾನು ನೀವು ನೀವೆಲ್ಲ ಬಿಟ್ಟಿದ್ರಿ, ಇದೆಲ್ಲ ಏನೋ ಆಗಿತ್ತು, ನಿಮ್ಮ ಸಮಸ್ಯೆ ಅನ್ನೋದು ಏನೋ ಆಗಿತ್ತೆ, ಆಗ ಈ ರೀತಿ ಆಗ್ಬೋದು ಈ ರೀತಿ ಆಗ್ಬೋದು ಅನ್ನೋದು ಏನೂ ಜಾಸ್ತಿ ನಾಲೆಜ್ ಇಲ್ಲ. ಈಗ ಒಂದು ನೂರು ಡಾಲರ್ ಆಗಿದೆ ನಿಮ್ಮ ಚಾನಲಲ್ಲಿ.
ಹೌದ್ ಸರ್.
ನಿಮ್ಮ ಚಾನಲ್ ಡಿಲೀಟ್ ಆದಮೇಲೆ ಅಥವಾ ಅದರಲ್ಲಿ ಮಾನಿಟೈಸ್ ಡಿಮಾನಿಟೈಸ್ ಆದಮೇಲೆ ಇರೋ ಬಂದಿರೋದು ದುಡ್ಡು ಹೋಯಿತು ಅಂತ ಅಂದ್ಕೊಂಡು ಬಿಡ್ತಿದ್ರಿ ನೀವು. ಅಕಸ್ಮಾತಾಗಿ ನಾನು ತಕ್ಕೊಂಡ್ಬಿಟ್ರೆ
ನಾನ್ ಹೇಳ್ಬೇಕಂತ ಅಂದ್ರೆ ನಾನು ಹಂಗೆ ಅನ್ಕೊಂಡಿದ್ದು ಸರ್.
ನೋಡಿ.
ಮತ್ತೆ ನಾನು ನಾಲ್ಕ್ ಸಾವಿರ ವಾಚ್ ಅವರ್ಸ್ ಕಂಪ್ಲೀಟ್ ಆದ್ಮೇಲೆ ಆ ಡಾಲರು ಇದಕ್ಕೆ ಕ್ರೆಡಿಟ್ ಆಗ್ಬೋದು, ಇಲ್ಲ ಅಂತ ಅಂದ್ರೆ ಯೂಟ್ಯೂಬ್ ಅವರೇನೇನೆ ಅದನ್ನೇನಾದ್ರು ಮಾಡಿ ತಗೊಬೋದು ಅಂತ ಅನ್ಕೊಂಡಿದ್ದೆ ನಾನು.
ಹಾಂ ಹಾಂ ನೋಡಿ.
ಬಟ್ ನೀವು ಆ ತರ ಏನು ಪ್ರಾಬ್ಲಮ್ ಆಗಲ್ಲ, ನೀವು ಅರ್ನಿಂಗ್ಸ್ ಮಾಡಿದೀರಾ, ಅದು ನಿಮ್ ಕೈಗೆ ಬಂದ್ ಸೇರುತ್ತೆ. ಯಾಕೆ ನಿಮಗ್ ಪೇಮೆಂಟ್ ಬೇಡವಾ ಅಂತ ನೀವೇ ಕೇಳಿದೀರಾ. ಮತ್ತೆ ನಂದು ಪಾನ್ ಕಾರ್ಡ್ ಇಂದು ಫೋಟೋನ ಕಳಿಸಿ ಅಂತ ಕೇಳಿದಿರಾ. ನಾನ್ ಕಳ್ಸಿದ್ಮೇಲೆ ಅದು ಟ್ಯಾಕ್ಸ್ ಎಲ್ಲ ಫಿಲ್ ಮಾಡಿ ಅದ್ರದ್ದು ಫೋಟೋ ಪ್ರೂಫ್ ಸಮೇತ ನನ್ ವಾಟ್ಸಪ್ ಅಲ್ಲಿ ನೀವು ಸೆಂಡ್ ಮಾಡಿದೀರಾ.
Yes,
send ಮಾಡ್ಬಿಟ್ಟು ನಾಲ್ಕೈದು ದಿನದಲ್ಲಿ ನಿಮ್ ಪೇಮೆಂಟ್ ಬರುತ್ತೆ ಅಮ್ಮ, ಪೇಮೆಂಟ್ ಬಂದ್ಮೇಲೆ ನನ್ಗೊಂದ್ ಮೆಸೇಜ್ ಮಾಡಿ ಅಂತಾನೂ ಹೇಳಿದೀರಾ. ಇದಕ್ಕಿಂತ ಪಕ್ಕಾ ಕ್ಲೂ ಇನ್ಯಾರು ಕೊಡಕ್ಕಾಗಲ್ಲ sir.
thank you thank you so much. ನಿಮ್ಮ ಚಾನಲ್ ಹೆಸರು ಏನಾದರೂ ಹೇಳಲಿಕ್ಕಾಗತ್ತಾ?
ಸರ್ ನನ್ನ ಚಾನಲ್ ಹೆಸರು ಜಿ ಎಂ Kannada Serial Sudhi Updates ಅಂತ. ಸೀರಿಯಲ್ ವ್ಲಾಗ್ಸ್ ಮಾಡೋದು ನಾನು.
ಹಾಂ.
ಸೀರಿಯಲ್ದು ವಾಯ್ಸ್ ಎಡಿಟಿಂಗ್ ಮಾಡಿ ಸೀರಿಯಲ್ದು ಮಾಡಿ ಹಾಕ್ತೀನಿ ಸರ್.
ಹಾಂ, ನಾನು ಈ ಹೇಳಿದ್ದು ಒಂದು ಸ್ವಲ್ಪ ಮ್ಯೂಟ್ ಮಾಡ್ತೀನಿ, because ಇಲ್ಲಿ ನಮಗೂ ಇಶ್ಯೂ ಆಗ್ಬೋದು.
ಹೌದು ಸರ್.
ಚಾನಲ್ ಹೆಸರದ್ದು ಅಷ್ಟೇ ಸಾಕು ನಮಗೆ, because ಈ ರೀತಿ ಮಾಡ್ತೀವಿ ಅನ್ನೋದು ಹೇಳೋದು ಬೇಡ. ನೀವು ಮಾಡಿ, ಇದು ಚಾನಲ್ಲು ಕೂಡ ತೋರಿಸ್ತೀನಿ.
ಹಾಂ ಸರ್.
ಇನ್ನು ಇನ್ನೊಂದು ಸ್ವಲ್ಪ ನಿಮ್ಮ ಚಾನಲಲ್ಲಿ ಮಾನಿಟೈಸೇಷನ್ ಪ್ರಾಬ್ಲಮ್ ಇದೆ, ಅದು ಅದು ಸರಿ ಮಾಡಿ ಕೊಡ್ತೀನಿ. ಒಂದು ಟೂ ಡೇಸಲ್ಲಿ ಒಂದು ಸ್ವಲ್ಪ ಸರಿ ಮಾಡಿ ಕೊಡ್ತೀನಿ.
ಹೌದು ಸರ್. ಹೌದು ಸರ್.
ಕೆಲಸ ಮಾಡಿ ದುಡ್ಡು ಬರುತ್ತೆ. ಈಗ ಫಿಫ್ಟಿ ತೌಸಂಡ್ ತೊಗೊಂಡಿದ್ದೀರಾ ಅಂದರೆ ಇದಕ್ಕಿಂತ ಜಾಸ್ತಿ ಬರಬೇಕು. ಆ್ಯಕ್ಚುಲಿ ನೀವು ಕೆಲಸ ಮಾಡಿಲ್ಲ, ಆ ರೀತಿ ಆಗಿಲ್ಲ. ಒಂದು ಲಕ್ಷ ನೀವು ತೊಗೋಬೇಕು.
ಹೌದು ಸರ್.
ಸೊ ಆಗತ್ತೆ.
ಹಾಂ ಸರ್, thank you sir.
ನೀವು
ನೀವು ಹೇಳಿದ್ಮೇಲೆ ಲಕ್ಷ ತಗೋತೀನಿ ಸರ್ ನಾನು.
ಎಸ್, ನೀವು ಲಕ್ಷ ತೊಗೊಳ್ತೀರಾ, ಕೆಲಸ ಮಾಡಿ ಒಂದು ಲಕ್ಷ ಪೇಮೆಂಟ್ ನಿಮ್ಗೆ ಬಂದೇ ಬರುತ್ತೆ, ನೀವು ಮಾಡೇ ಮಾಡ್ತೀರಾ. Because ಆ ರೀತಿ ಕಂಟೆಂಟ್ ನೀವು ಹಾಕ್ತಿದ್ದೀರಾ, ಎಫರ್ಟ್ಸ್ ಇದೆ ನಿಮ್ಮ ಹತ್ರ, ಒಂದು ಲಕ್ಷ ಪೇಮೆಂಟ್ ತೊಗೊಂಡೇ ತೊಗೊಳ್ತೀರಾ.
ಸರ್. ಹೌದು ಸರ್. ಸರ್
ಅದಕ್ಕೆ ನೀವು ಕೆಲಸ ಮಾಡಿ, ಕೆಲಸ ಮಾಡಿ ಇನ್ನೂ ಜಾಸ್ತಿ ಅರ್ನಿಂಗ್ ಮಾಡಿ.
ಆಯ್ತು ಸರ್.
ಏನಾದರೂ ಇದ್ದರೆ ಹೇಳಿ. ಹಾಗೆ ನಿಮ್ಮ ಸಮೀಪದವ್ರು ಯಾರಾದರೂ ಪರಿಚಯದವ್ರು ಇದ್ದರೆ ಅವ್ರಿಗೇನಾದರೂ ಸಮಸ್ಯೆ ಆಗಿತ್ತು ಅಂದರೆ ನಂಬಿಕೆ ಇಟ್ಟು ಒಂದು ಸ್ವಲ್ಪ ಕೆಲಸ ಮಾಡ್ಕೊಳ್ಳಿ ಹೇಳಿ ಹೇಳಿ ಅವರಿಗೂ ಆಗುತ್ತೆ.
ಆಯ್ತು ಸರ್. ಆಯ್ತು ಸರ್.
ಒಂದು ನಾಲ್ಕು ದುಡ್ಡು ಮಾಡ್ಕೊಳ್ಳಿ, ಎಲ್ಲರೂ ಮಾಡೋಣ, ಸೇರಿ ಮಾಡೋಣ.
ಆಯ್ತು ಸರ್.
ಯಾರಿಗೂ ಪ್ರಾಬ್ಲಮ್, ಒಬ್ರಿಗೊಬ್ರು ಪ್ರಾಬ್ಲಮ್ ಮಾಡೋದು ಬೇಡ.
ಆಯ್ತು ಸರ್.
ನಾವು ದುಡ್ಡು ಕೇಳಿ ಪಡ್ಕೊಳ್ಳೋಣ. ನಾನು ಕೇಳಿ ತೊಗೊಳ್ತೀನಿ, ನಾನು ಮಾಡ್ತಿರೋ ಎಫರ್ಟ್ಸ್ಗೆ ನಾನೊಂದು ಸ್ವಲ್ಪ ಪೇಮೆಂಟ್ ಕೇಳ್ತೀನಿ, because ನಾನು ಕೆಲಸ ಮಾಡ್ತಿದ್ದೀನಿ.
ಹೌದು ಸರ್. ಸರ್, ನೀವು ಈ ಎಫರ್ಟ್ ನಾವು ಕೊಡೋ ದುಡ್ಡಿಗಿಂತ ಎಫರ್ಟ್ ಹಾಕಿ ನಮ್ ಚಾನಲ್ ಅಲ್ಲಿ ನೀವು ಕೆಲಸ ಮಾಡ್ತೀರಾ, ಅದಕ್ ನಾವ್ ಏನ್ ಕೊಟ್ರು ತೀರಲ್ಲ.
ಎಸ್,
ಯಾಕೆಂದ್ರೆ ಇವಾಗಿನ ಇದ್ರಲ್ಲಿ ಏನಾದ್ರು ತಪ್ಪಾದ್ರೆ ಅದನ್ನ ತಿದ್ದಿ ಹೇಳೋರ್ ಕಮ್ಮಿ.
ಹೌದು.
ಬೈ ಅದ್ನ ಯಾರು ತಿದ್ದಿ ಸರಿ ಮಾಡಿ ಅಯ್ಯೋ ಇವ್ರು ಕೋ ಇಷ್ಟು ಚಾರ್ಜ್ ಮಾಡು, ಎಷ್ಟು ಚಾರ್ಜ್ ನನ್ನೆ ನನ್ನಾಗಿರೋ ಚಾನಲ್ಗೆ ಐವತ್ ಸಾವಿರದಲ್ಲಿ ಯಾರು ಏನ್ ಬೇಕಾದ್ರೂ ಮಾಡ್ಬೋದಾಗಿತ್ತು ಸರ್. ನೀವ್ ಆ ರೀತಿ ಏನು ಮಾಡಿಲ್ಲ. ನಿಮ್ ಪೇಶನ್ಸ್ ಮುಂದೆ ನಮ್ ನಾವ್ ಏನೇನು ಅಲ್ಲ.
ನೋಡಿ, ನಾನು ಸಾವಿರ ಸಾವಿರ ರೂಪಾಯಿ ಐವತ್ತು ಜನಕ್ಕೆ ನಾನು ಹೆಲ್ಪ್ ಮಾಡಿದಾಗ ನನಗೆ ಅಷ್ಟು ಅಮೌಂಟ್ ಆಗುತ್ತೆ. ನಿಮ್ಗೆ ನಿಮ್ಗೆ ಒಬ್ಬರಿಗೆ ನಾನು ಮೋಸ ಮಾಡಿದರೆ ನನಗೆ ಐವತ್ತು ಸಾವಿರ ರೂಪಾಯಿ ಇಮಿಡಿಯೇಟ್ ಸಿಗ್ತಿತ್ತಲ್ಲ,
ಹೌದ್ ಸರ್. ಹೌದು ಸರ್.
ಹೌದಲ್ಲ?
ನಾನೇ ಹೇಳ್ತಾ ಇದ್ದೀನಲ್ವಾ ಸರ್, ನಂದು ಎಲ್ಲ ನಿಮ್ಮ ಹತ್ರನೇ ಇದೆ.
<laughs> ಹೌದು,
ಅಲ್ಲಿ ಗೂಗಲ್ ಆಡ್ಸೆನ್ಸ್ ಪಿನ್ ನಾನು ಲಿಂಕ್ ಮಾಡಿದೀನಿ, ಬ್ಯಾಂಕ್ ಅಕೌಂಟಿನ ಡೀಟೇಲ್ಸ್ ನಾನು ಲಿಂಕ್ ಮಾಡಿದೀನಿ. ಟ್ಯಾಕ್ಸ್ ಇನ್ಫಾರ್ಮೇಶನ್ ಬೇಕು ಅಂತ ಹೇಳ್ಬಿಟ್ಟು ನನ್ ಪಾನ್ ಕಾರ್ಡ್ ಇಸ್ಕೊಂಡಿದ್ದೀರಾ.
ಹಾಂ,
ಬಟ್ ನೀವು ಚೆಕ್ ಮಾಡ್ಬೇಕಾದ್ರೆ ಅಕೌಂಟ್ ನಿನ್ನೆ ನಿಮ್ಮ ಅಕೌಂಟ್ ಹಾಕೊಂಡು ನೀವು ಪೇಮೆಂಟ್ ತಗೊಂಡಿದ್ರೆ ನನಗೆ ಗೊತ್ತಾಗ್ತಾ ಇರ್ಲಿಲ್ಲ.
ಎಸ್
ಬಟ್ ಅದ್ ನನ್ಗ ಅದ್ರ ಅವಶ್ಯಕತೆನೂ ನಿಮ್ಗಿಲ್ಲ. ಆದ್ರೆ ನೀವು ಆ ಆ ರೀತಿ ಮಾಡ್ದೇನೆ ನಮ್ಮಂತ ಕ್ರಿಯೇಟರ್ಸ್ ಕಷ್ಟ ಪಟ್ಟಿರ್ತಾರೆ, ಅವ್ರಿಗೆ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ನಮ್ಗ್ ಬುದ್ಧಿ ಹೇಳಿ ತಿಳಿಸಿ ಹೇಳಿ ನಮ್ ಚಾನೆಲ್ ನ ಸರಿ ಮಾಡಿ ನೀವು ನಮ್ ದುಡ್ಡನ್ನ ನಮ್ಗೆ ಬರೋ ಹಂಗ್ ಮಾಡ್ಕೊಡ್ತೀರಲ್ಲ ಸರ್, ಅದಕ್ ನಾವು ಎಷ್ಟು ಋಣಿಯಾಗಿರ್ಬೇಕು ಅಂದ್ರೆ ಹೇಳಕ್ಕೆ ಅಸಾಧ್ಯ.
ಎಕ್ಸ್
ನಾನ್ ಹೇಳ್ತಾ ಇಲ್ವಾ ಸರ್, ನನ್ ಇವತ್ತು ನನ್ ಚಾನೆಲ್ ಅಲ್ಲಿ ಎಲ್ಲಾ ಆಗಿ ಐವತ್ ಸಾವಿರ ಪೇಮೆಂಟ್ ತಗೊಂಡಿದೀನಿ ಅಂತಂದ್ರೆ ನನ್ ದೇವ್ರ ಸ್ಥಾನದಲ್ಲಿ ನಿಮ್ಮನ್ನಿಟ್ಟು ಪೂಜೆ ಮಾಡ್ಬೇಕು.
ಇಲ್ಲ,
ಯಾಕೆಂದ್ರೆ ತಿಂಗ್ಳಿಗೆ ನನಗೆ ಕಷ್ಟನೋ ಸುಖನೋ ನಂದು ಅಂತ ಅರ್ನಿಂಗ್ಸ್ ಆಗೋ ತರ ನೀವು ಮಾಡ್ಕೊಟ್ಟಿದ್ದೀರಾ.
thank okay okay ma'am,
ಈ ರೀತಿ ಯಾರ್ ಸರ್ ಮಾಡ್ಕೊಡ್ತಾರೆ?
ಆಗಲಿ ಮಾ, ಎಲ್ಲರಿಗೂ ಸಹ ಒಳ್ಳೇದಾಗಲಿ ಅನ್ನೋದೇ ಉದ್ದೇಶ ಇದೆ. ನಾವು ಮಾಡೋಣ, ನೀವು ಹೆಲ್ಪ್ ಮಾಡಿ. ಆದಷ್ಟು ಯಾರಿಗಾದರೂ ಈ ರೀತಿ ಸಮಸ್ಯೆ ಇತ್ತು ಅಂದರೆ ಕಾಂಟ್ಯಾಕ್ಟ್ ನಂಬರ್ ಕೊಡಿ, ನನಗೂ ಹೆಲ್ಪ್ ಆಗುತ್ತೆ.
ಹೌದ್ ಸರ್.
ನಿಮ್ಮಿಂದ ನನಗೆ ಅದು ಸಹಾಯ, ಆ ರೀತಿ ಸಹಾಯ ಆಗಲಿ. ಸೊ ನನ್ನ ಕಡೆಯಿಂದ ನಾನು ಏನು ಮಾಡಬೇಕು ಅದೆಲ್ಲ ಮಾಡ್ತೀನಿ.
ಆಯ್ತು ಸರ್.
Thank you so much, call ಮಾಡಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ. ಇದು ಎಲ್ಲರಿಗೂ ಹೆಲ್ಪ್ ಆಗಲಿ ಅನ್ನೋದೇ ನನ್ನ ಉದ್ದೇಶ.
So thank you so much ma'am, thank you so much.
ಆಯ್ತು sir. ನಿಮಗ್ ನಾವ್ thanks ಹೇಳ್ಬೇಕು ಸರ್, ನಮಗ್ ನೀವು thanks ಹೇಳೋದಲ್ಲ.
ಇಲ್ಲ ಇಲ್ಲ, ನನಗೂ ಹೆಲ್ಪ್ ಆಗಿದೆ ಅಮ್ಮ. ನಾನು ನೋಡಿ, ನೀವು ಒಂದು ಸಬ್ಸ್ಕ್ರೈಬರ್ಸ್ ನನ್ನ ಜೊತೆ ಇದ್ದೀರಾ, ಒಂದು ಸ್ವಲ್ಪ ಅಮೌಂಟ್ ಕೊಟ್ಟು ನನ್ನ ಜೊತೆ ನೀವು ಇದ್ದೀರಾ ಅಂದರೆ ನನಗೂ ಹೆಲ್ಪ್ ಆಗುತ್ತೆ.
ಹೌದು ಸರ್.
ಇದು ತುಂಬ ದೊಡ್ಡದಿದೆ, ನಾನು ನಿಮ್ಗೆ ಅನಿಸ್ತಿರ್ಬೋದು, ಬಟ್ ನನಗಿದು ತುಂಬ ದೊಡ್ಡದಿದೆ. ಸೊ ನಾನು ಎಲ್ಲೋ ಒಂದು ರೀಚ್ ಆಗಿದ್ದೀನಿ ಅನ್ನೋ ಮನಸ್ಸು ಮನಸ್ಸಿಗೆ ಸಂತೋಷನೂ ನನಗಿದೆ. ಸೊ ಅದೂ ನನಗೆ ಬೇಕಾಗಿದೆ ಅಲ್ಲ.
ಹೌದು ಸರ್.
So thank you so much, thank you.
ಹೌದು sir.
ಇದಕ್ಕೂ ನಾನು thank you ಹೇಳಲೇಬೇಕು ನಿಮಗೆ.
ಹಾ ಸರಿ sir, thank you sir.
Okay ಮಾ, ಓಕೆ.
ಹ್ಮ್.
ಸೊ ನೋಡಿ ಸ್ನೇಹಿತರೆ, ನಂಬಿಕೆ ಅನ್ನೋದು ಬಹುಮುಖ್ಯ. ಸೊ ಏನಾದರೂ ಇತ್ತು ಅಂದರೆ ಕಾಲ್ ಮಾಡಿ, ನಂಬರ್ ಕೊಟ್ಟಿದ್ದೀನಿ, ನಂಬರ್ ಮೇಲೆ ಸಂಪರ್ಕಿಸಿ. ಏನೇ ಸಮಸ್ಯೆ ಇರಲಿ ಒಂದು ಸ್ವಲ್ಪ ಕಾಂಟ್ಯಾಕ್ಟ್ ಮಾಡಿ. ದುಡ್ಡು ಬರುತ್ತೆ, ದುಡ್ಡಿದೆ, ದುಡ್ಡು ಮಾಡ್ಕೊಳ್ಳಿ. ನಾನು ಹೆಲ್ಪ್ ಮಾಡಲಿಕ್ಕೆ ರೆಡಿ ಇದ್ದೀನಿ, ಹೆಲ್ಪ್ ತೊಗೊಳ್ಳಿ. ಬಟ್ ಒಂದು ಸ್ವಲ್ಪ ಚಾರ್ಜ್ ಪೇ ಮಾಡಿ, ದಯವಿಟ್ಟು ಚಾರ್ಜ್ ಪೇ ಮಾಡಿ. ನನಗೆ ಆಸೆ ಹುಟ್ಟಲ್ಲ, ಬೇರೆ ರೀತಿಯಿಂದ ಯಾರಿಗೂ ಮೋಸ ಮಾಡುವಂಥದ್ದು ಮನಸ್ಥಿತಿ ಬರಲ್ಲ. Because ನೀವು ಕೊಡ್ತಿರ್ತೀರ, ಅದೇ ನಾನು ಖುಷಿಯಾಗಿರ್ತೀನಿ. ಸೊ ನಾನು ಚಾರ್ಜ್ ಮಾಡಲಿಕ್ಕೆ ಕಾರಣನೇ ಇದೆ. ಇನ್ನು ಸುಮಾರು ಜನ ಫ್ರೀ ಮಾಡಿಕೊಡಿ, ಅದು ಮಾಡಿಕೊಡಿ. ನೋಡಿ, ಫ್ರೀ ಮಾಡಿ ಕೊಡೋರು ಇದ್ದಾರೆ, ಅವ್ರು ಹೇಗೆ ದುಡ್ಡು ಮಾಡಬೇಕು ಆ ರೀತಿ ಮಾಡಿಬಿಡ್ತಾರೆ. ನಿಮ್ಗೆ ಅರ್ಥ ಆಗಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸ್ವಲ್ಪ ಅಮೌಂಟ್ ಸಲುವಾಗಿ ಫ್ರೀ ಮಾಡಿಕೊಡಿ, ಅದು ಮಾಡಿಕೊಡಿ, ಇದು ಮಾಡಿಕೊಡಿ. ಇಲ್ಲಿ ನೋಡಿ, ಇಲ್ಲಿ ನಾವು ಸೋಷಿಯಲ್ ಮೀಡಿಯಾದ ಮೇಲೆ ಬಂದಿದ್ದೀವಿ ಅಂದರೆ ಏನೋ ಒಂದು ನಾಲ್ಕು ದುಡ್ಡು ಮಾಡಲಿಕ್ಕೆ ಅಂತಾನೆ ಬಂದವರು. ನೀವಾದರೂ ಅದೇ ಇಂಟೆನ್ಷನ್ ಇಟ್ಕೊಂಡು ಬಂದಿ ಬಂದಿರ್ತೀರಾ, ನಾನಾದರೂ ಅದೇ ಇಂಟೆನ್ಷನ್ ಇಟ್ಕೊಂಡು ಬಂದಿದ್ದೀನಿ. ಇನ್ನು ಯಾರಿಗೂ ಏನೂ ಕೊಡೋಕ್ಕಾಗಲ್ಲ, ಏನೋ ಇಶ್ಯೂ ಇದೆ, ಆಮೇಲೆ ಮಾಡೋಣ, ಅದು ಇದು ಅಂದರೆ ಆ ರೀತಿಯೂ ಮಾಡಲಿಕ್ಕಿದೆ. ಬಟ್ ಎಲ್ಲರಿಗೂ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ಕೆಲಸ ಮಾಡೋದು ಒಂದೇ ಸಮಸ್ಯೆ ಅಂತ ಇರಲ್ಲ ಸ್ನೇಹಿತರೆ. ಸಮಸ್ಯೆ ಅನ್ನೋದು ನಿಮ್ಗೆ ಗೊತ್ತಿರಲ್ಲ. ಹಾಗಾಗಿ ನೀವು ಫ್ರೀ ಮಾಡಿಕೊಡಿ, ಅದು ಮಾಡಿಕೊಡಿ, ಇದು ಮಾಡಿಕೊಡಿ ಅಂತ ಮೆಸೇಜ್ ಹಾಕ್ತೀರಾ. ನಾವು ಕೆಲಸ ಮಾಡೋದು ರಾತ್ರಿ ಎರಡೆರಡು ಗಂಟೆ ಆದರೂ ಕೆಲಸ ಮಾಡ್ತೀವಿ. ಟೀಮ್ ಜೊತೆ ಮಾತಾಡಬೇಕು, ಅವ್ರ ಸಮಸ್ಯೆ ಬಗೆಹರಿಸ್ಬೇಕು ಅಂದರೆ ತುಂಬ ಟೈಮ್ ಕೊಡಬೇಕು. ಸುಮ್ಮನೆ ಹೇಗೆ ಟೈಮ್ ಕೊಡಲಿಕ್ಕಾಗತ್ತೆ ಹೇಳಿ ನೋಡೋಣ. ಮನೆಯಲ್ಲಿ ಹೆಣ್ಮಕ್ಳಿದ್ದಾರೆ, ನನ್ನ ಸಂಸಾರ ಇದೆ. ಸೊ ಅವರು ಕೇಳ್ತಾರೆ, ಯಾಕೆ ಈ ರೀತಿ ಮಾಡ್ತೀರಾ, ಏನು ಬರ್ತಿದೆ ಅಂತ ಕೇಳ್ತಾರೆ. ಹೆಲ್ಪ್ ಅಂದರೆ ಎಷ್ಟು ಮಾಡಲಿಕ್ಕೆ, ಒಂದು ಎನ್ ಜಿ ಒ ಅಂದರೆ ಆ ಎನ್ ಜಿ ಒ ನಡೆಸಬೇಕಾದ್ರೂ ಅಲ್ಲಿಂದ ಇಲ್ಲಿಂದ ಫಂಡಿಂಗ್ ಬರುತ್ತೆ, ಹೌದಾ? ಅವರು ಫ್ರೀ ಮಾಡಲ್ಲ. ಫ್ರೀ ಮಾಡೋರು ಯಾವುದೇ ರೀತಿಯಿಂದ ಫ್ರೀ ಮಾಡಲ್ಲ. ಎಲ್ಲಿಂದ ತಂದು ಮಾಡ್ತಾರೆ ಹೇಳಿ? ಅವರಿಗೂ ಎಲ್ಲಿಂದಾದರೂ ಬ್ಯಾಕ್ ಎಂಡಿಂದ ಪೇಮೆಂಟ್ ಬರ್ತಾ ಇರುತ್ತೆ, ಅದೇ ಕೆಲಸ ಅವ್ರು ಮಾಡ್ತಿರ್ತಾರೆ, ಹೌದಾ? ಕೆಲವೊಬ್ರು ಏನೋ ಅವ್ರು ದುಡ್ದು ಮಾಡ್ತಿರ್ಬೋದು, ಬಟ್ ಎಲ್ಲರೂ ಆ ರೀತಿ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೊ ಆ ರೀತಿ ಏಜು ನಮ್ಮದಿಲ್ಲ ಈಗ. ಸೊ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ನಾವು ಇರ್ತೀವಿ. ಕೆಲಸ ಮಾಡಿಕೊಡ್ತೀನಿ, ಒಂದು ಸ್ವಲ್ಪ ಪೇ ಮಾಡಿ, ಕೆಲಸ ಆಗುತ್ತೆ, ದುಡ್ಡು ಮಾಡ್ತೀರಾ. ಸಾವಿರ ಎರಡು ಸಾವಿರ ರೂಪಾಯಿ ಕೊಡೋದ್ರಲ್ಲಿ ಏನಿದೆ ಹೇಳಿ? ಐವತ್ತು ಸಾವಿರ ರೂಪಾಯಿ ಚಾ ಆ ಚಾನಲ್ ಮೇಲೆ ಅರ್ನಿಂಗ್ ಮಾಡ್ತಿದ್ದಾರೆ. ಐವತ್ತು ಐವತ್ತು ಒಂದೊಂದು ಲಕ್ಷ ಚಾನಲ್ ಮೇಲೆ ಅರ್ನಿಂಗ್ ಮಾಡಿದವರಿದ್ದಾರೆ. ಆ್ಯಕ್ಚುಲಿ ಅವ್ರ ವೀಡಿಯೋನು ಮಾಡಬೇಕಾಗಿತ್ತು, ಅಂಥ ವೀಡಿಯೋನು ನಾನು ಮಾಡಬೇಕು. ಅದು ಮಾಡಿದರೆ ನೀವು ನಂಬ್ತೀರಾ, ಇಲ್ಲಾಂದರೆ ನಂಬಲ್ಲ. ಸೊ ಲಕ್ಷಗಟ್ಟಲೆ ಅರ್ನಿಂಗ್ ಮಾಡ್ತಿದ್ದಾರೆ, ನನ್ನ ಕಡೆ ಕೆಲಸ ಮಾಡಿಕೊಂಡು ಒಂದೊಂದು ಲಕ್ಷ ಅರ್ನಿಂಗ್ ಮಾಡ್ತಿದ್ದಾರೆ ಸ್ನೇಹಿತರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸಾವಿರ ಎರಡು ಸಾವಿರ ರೂಪಾಯಿಗೆ ವಿಚಾರ ಮಾಡಬೇಡಿ, ಕೆಲಸ ಮಾಡ್ಕೊಳ್ಳಿ. ನಾವು ಮಾಡ್ತಿರೋ ಎಫರ್ಟ್ಸ್ಗೆ ಪೇಮೆಂಟ್ ಕೊಡ್ತಿದ್ದೀರಾ.
ನಿಮ್ಮದು ಕೆಲಸ ಆಗುತ್ತೆ. ಇನ್ನು ಎಲ್ಲರಿಗೂ ಆಗುತ್ತೆ ಅಂತಲೂ ಹೇಳಲಿಕ್ಕಾಗಲ್ಲ. ನನ್ನ ಮೇಲೆ ನನ್ನ ಹತ್ರ ಬಂದಮೇಲೆ ಎಲ್ಲರೂ ಪೇಮೆಂಟ್ ಮಾಡ್ತೀರಾ, ಎಲ್ಲರಿಗೂ ಹಣ ಮಾಡ್ತೀರಾ ಅಂತ ಹೇಳಲಿಕ್ಕಾಗಲ್ಲ. ನೀವು ಮಾಡ್ತಿರೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ನೀವು ಮಾಡ್ತಿರೋದು ಹೇಗಿರುತ್ತೆ ನೋಡಿ, ಅದ್ರ ಮೇಲೆ ಡಿಪೆಂಡೆಡ್. ನೀವು ಕಂಟೆಂಟ್ ಕೊಡ್ತೀರಾ ಹೇಗೆ, ಏನು ಕೆಲಸ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಸೊ ದಯವಿಟ್ಟು ಏನಾದರೂ ಇತ್ತು ಅಂದರೆ ಮಾಡಿ. ಇನ್ನು ಕೊಟ್ಟವರು ಒಂದು ಸ್ವಲ್ಪ ನಂಬಿಕೆ ಇರಲಿ, ನಂಬಿಕೆ ಅನ್ನೋದು ಬಹು ಮುಖ್ಯ. ಸೊ ಅದು ನೀವು ಇಟ್ಕೊಂಡು ಕೆಲಸ ಮಾಡಿ. ನನ್ನ ಹತ್ರ ಬಂದಿದ್ದೀರಾ ಅಂದರೆ ಪೇಷನ್ಸ್ ಇಟ್ಟು ನಂಬಿಕೆ ಇಟ್ಟು ಬನ್ನಿ, ಇಲ್ಲ ಅಂದರೆ ಬರಬೇಡಿ, ಆಯಿತಾ? ಸೊ ಇದಿಷ್ಟು ಮಾತಾಡ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ಹಾಗೆ ಏನಾದರೂ ನಿಮ್ಮ ಹತ್ರ ಲೈಫ್ ಹೈಪ್ ಬಾಕಿ ಇತ್ತು ಅಂದರೆ ಒಂದು ಹೈಪ್ ಕೊಡಿ. ಧನ್ಯವಾದ ಸ್ನೇಹಿತರೆ.